ಏಕಮೇವಾದ್ವಿತೀಯಂ.
ಬನ್ನಿ, ಇಬ್ಬರು ಬನ್ನಿ. ಓಂ ಕರ್ಪೂರವರ್ಣಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಾಂ ಭಯ ಸವಿತಂ ನಮಾಮಿ. ಓಂ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಯ ಮಹಾದೇವ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಮ ಎದುರಿಗೆ ಇದ್ದಾರೆ ಜಗನ್ನಾಥ ಅವರು, ಅವರ ಧರ್ಮಪತ್ನಿ ಸರಸ್ವತಿ ಅವರು. ಈಗ ಇವರು ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆ ಮಾಡಿದ್ದಾರೆ. ಯಾವ ಥರ ಅವರು ಸಾಧನೆ ಮಾಡಿದರು, ಯಾವ ರೀತಿಯಾದಂಥ ಅನುಭವಗಳು ಅವ್ರಿಗೆ ಆದವು ಎಂಬುದನ್ನು ಅವ್ರ ಬಾಯಿಂದ ಈಗ ಕೇಳುವ. ಜಗನ್ನಾಥ್ ಅವರೇ,
ಗುರುಗಳೇ.
ನಿಮ್ಮ ಸಾಧನೆ ಹೇಗೆ ಪ್ರಾರಂಭವಾಯಿತು, ಹ್ಞೂ ಯಾವ ಥರ ನಿಮ್ಗೆ ಅನುಭವಗಳಾಯಿತು, ಯಾ ಏನಾದರೂ ಯಾವ ಥರ ತೊಂದರೆಗಳು ಬಂದವು, ಸ್ವಲ್ಪ ಹೇಳೋಕ್ಕಾಗತ್ತಾ?
ಹ್ಞೂ ಹಾಂ ಗುರುಗಳೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಜೋರಾಗಿ ಹೇಳಿ ತಮ್ಮ, ಹೊರಗೆ ಹ್ಞೂ ಸ್ವಲ್ಪ ಜೋರಾಗಿ ಹೇಳಬೇಕು, ಎಲ್ಲ ವೀಕ್ಷಕರು ಕೇಳಬೇಕು. ಈಗ ದೀಕ್ಷೆಗೆ ಬಂದಾಗ ಎಷ್ಟು ದಿವಸ ಆಯಿತು ನೀವು ದೀಕ್ಷೆ ತಗೊಂಡು?
ಹ್ಞೂ ಇಲ್ಲಿಗೆ ಏಳುವರೆ ತಿಂಗಳು ಎಂಟು ತಿಂಗಳಾಯಿತು ಗುರುಗಳೇ.
ಏಳುವರೆ ತಿಂಗಳು ಎಂಟು ತಿಂಗಳಾಯಿತು.
ಹ್ಞೂ
ನೀವು ಗಂಡ ಹೆಂಡತಿ ಇಬ್ಬರು ಸೇರಿ ದೀಕ್ಷೆ ತೊಗೊಂಡಿದ್ದು.
ಹಾಂ, ತಗೊಂಡು ಗುರುಗಳೇ.
ಹಾಂ ಹಾಂ ಸಾಧನೆ ಮಾಡಬೇಕಾದ್ರೆ ಯಾವ ಥರ ಪ್ರಾರಂಭದಲ್ಲಿ ಹೇಗೆ ಅನಿಸ್ತು, ಬರೋಕ್ಕಿಂತ ಮೊದಲು ಹೇಗೆ ಅನಿಸಿತ್ತು?
ಬರೋಕ್ಕಿಂತ ಮುಂಚೆ ತುಂಬ ಚಿಂತೆ ಇತ್ತು.
ಹ್ಞೂ
ಇಲ್ಲಿ ಬಂದಾದಮೇಲೆ ಒಂದೊಂದೇ ಒಂದೊಂದೇ ಎಲ್ಲ ಕಮ್ಮಿಯಾಗಿ ಈ ಚಿಂತೆನೇ ಇಲ್ದಂಗೆ ಆಗಿದೆ ಗುರುಗಳೇ.
ಹ್ಞೂ ಓ, ಯಾವ ಚಿಂತನೆ ಇಲ್ಲ.
ಹ್ಞೂ
ಹ್ಞೂ ಸಾಧನೆಕ್ಕಿಂತ ಮೊದಲು ನಿಮಗೆಲ್ಲ ಸಂದೇಹಗಳಿದ್ವಲ್ವಾ?
ಹಾಂ, ಸಂದೇಹ ಇದ್ದು.
ಹಾಂ, ಅನೇಕ ಸಂದೇಹಗಳಿದ್ವು, ಗೊಂದಲದ ಗೂಡಾಗಿತ್ತು.
ಹಾಂ ಹಾಂ
ಈಗ ಸದ್ಯ ಯಾವುದೂ ಸಂದೇಹಗಳಿಲ್ಲ.
ಯಾವುದೂ ಇಲ್ಲ ಗುರುಗಳೇ.
ಹ್ಞೂ ಯಾವ ಥರ ಫೀಲ್ ಆಗ್ತಾ ಇದ್ರೆ, ಹೇ ಹೇಗೆ ಅನ್ನಿಸ್ತಾ ಇದೆ ಇವಾಗ ಎಲ್ಲ?
ಐದು ತಿಂಗಳು ಆಗೋವರೆಗೂ, ಐದನೇ ಸ್ಟೆಪ್ ಆಗೋವರೆಗೂ ನಮಗೇನು ಅನಿಸಿಲ್ಲ ಗುರುಗಳೇ.
ಹ್ಞೂ ಹ್ಞೂ
ಆಮೇಲೆ ಇಂದ ಸ್ಟಾರ್ಟ್ ಆಯಿತು.
ಹ್ಞೂ ಯಾವ ಥರ ಫೀಲ್ ಆಯ್ತು ನಿಮಗೆ?
ಇವಾಗ ಗುರುಗಳು ಬಿಟ್ಟರೆ ಬೇರೆ ಏನು ಬೇಡ ಅನ್ನಿಸ್ತಾ ಇದೆ. ದೇವ್ರು ಬೇಡ, ದೇವ್ರು ಬಿಟ್ಟರೆ ಬೇರೆ ಏನು ಬೇಡ ಅನ್ನಿಸ್ತಾ ಇದೆ.
ಭಗವಂತನ ಬಿಟ್ಟರೆ ಇನ್ನೇನು ಬೇಡ.
ಏನು ಬೇಡ ಅನ್ನಿಸ್ತಾ ಇದೆ.
ಹ್ಞೂ, ಆ ಸ್ಥಿತಿ ತಲುಪಿದ್ದಾರೆ. ಈಗ ನಿಮ್ಮ ಹೆಣ್ಮಕ್ಳು ಕೂಡ ಸಾಧನೆ ಮಾಡಿದ್ದಾರೆ, ಅವರು ಐದನೇ ಸ್ಟೇಜ್ ತಲುಪಿದ್ದಾರೆ.
ಹಾಂ, ಮಾಡಿದ್ದಾರೆ. ಹಾಂ, ತಲುಪಿದ್ದಾರೆ.
ಇಬ್ಬರು ಕಾಂಪಿಟೇಷನ್ ಮೇಲೆ ಸಾಧನೆ ಮಾಡಿರಿ.
ಹ್ಞೂ
ಹಾಂ, ನಾನು ಮುಂದೆ ನೀನು ಮುಂದೆ ಅಂತಂದ, ಹೌದಾ?
ಹ್ಞೂ ಹೋಗಿ ಹೋಗಿ ಗುರುಗಳೇ.
ಅಲ್ಲ, ಈಗ ಆ, ಪತಿ ಪತ್ನಿ ಇಬ್ಬರು ಸಾಧನೆ ಮಾಡೋದು ಎಲ್ಲೋ ಅಪರೂಪ.
ಹ್ಞೂ ಹಾಂ
ಅಪರೂಪದಲ್ಲಿ ಅಪರೂಪ ಈಗ ನೀವಿಬ್ಬರು ನಮಗೆ ಸಿಕ್ಕಿರೋದು.
ಹಾಂ
ಬೇರೆಯವರು ಕೂಡ ರಾಣಿಬೆನ್ನೂರವರು ಒಬ್ಬರು ದೀಕ್ಷೆ ತಗೊಂಡಿದ್ರು, ಅವರು ಗಂಡ ಹೆಂಡತಿ ಸಾಧನೆ ಮಾಡಿದ್ದಾರೆ.
ಹ್ಞೂ
ಆದರೆ ನಮ್ಮ ವಿಡಿಯೋ ಮುಂದೆ ಬರಲಿಲ್ಲ ಅವರು.
ಹಾಂ
ನೀವು ನಮ್ಮ ಕೈ ಸಿಕ್ಕಾಕೊಂಡ್ರಿ ಈಗ.
ಹಾಂ ಸರಿ.
ಈಗ ನೀವು ಸಿಕ್ಕಾಕೊಂಡ್ರಿ.
ಹಾಂ
ಈಗ ನೀವು ಹೇಳಿ, ಯಾವ ಥರ ಪ್ರಾರಂಭದಲ್ಲಿ ದೀಕ್ಷೆ ತಗೊಂಡು ಹೋದ್ಮೇಲೆ ಯಾವ ಥರ ಅನುಭವಗಳು ಆಯಿತು, ಪ್ರಾರಂಭದಲ್ಲಿ ಏನೆಲ್ಲ ತೊಂದರೆಗಳು ಬಂದವು, ಯಾವ ಥರ ನೀವೆಲ್ಲ ಫೇಸ್ ಮಾಡ್ಕೊಂತ ಹೋದ್ರಿ, ಅದನ್ನು ನೀವಿಬ್ಬರು ಹೇಳಿ.
ಹ್ಞೂ ಹ್ಞೂ ಹೇಳಿ.
ನೀವು ಹೇಳಿ ಸರಸ್ವತಿ ಅವರೇ, ನಿಮ್ಗೆ ಯಾವ ಥರ ಅನಿಸ್ತು?
ನಮ್ಗೆ ಐದು ಐದು ತಿಂಗಳವರೆಗೆ ಏನು ಅನಿಸಿಲ್ಲ. ಐದು ತಿಂಗಳ ಅಂದರೆ ಫಸ್ಟ್ ತುಂಬ ಕಷ್ಟ ಆಯಿತು.
ಹಾಂ ಹ್ಞೂ
ಪ್ರಾಣಾಯಾಮ ಮಾಡೋಕೆ ತುಂಬಾ ಕಷ್ಟ ಆಯಿತು. ಬಿಟ್ಬಿಡೋಣ ಅಂತ ಪರಿಸ್ಥಿತಿ ಬಂದ್ಬಿಡ್ತು ನನಗೆ.
ಹಾಂ
ಜಾಸ್ತಿ ಹೀಟು ಮತ್ತು ಮೈ ಬೆನ್ನೆಲ್ಲ ತುಂಬ ನೋವು.
ಹ್ಞೂ
ಈ ಲಾಸ್ಟದು ಬರೋ ಎಲ್ಲ ಬೆನ್ನು ನೋವು, ಕಾಲು ನೋವು ಪ್ರತಿಯೊಂದು ಹೊರಟೋಯ್ತು.
ಹ್ಞೂ
ಕೆಲಸ ಮಾಡ್ತಾಯಿದ್ದೀನಿ, ಸುಸ್ತು. ಎಷ್ಟು ಕೆಲಸ ಮಾಡಿದ್ರೆ ನನಗೆ ಏನು ಅನಿಸಲ್ಲ, ಸುಸ್ತು ಸುಸ್ತು ಏನು ಅನಿಸಲ್ಲ.
ಹ್ಞೂ
ಕೆಲಸ ಮಾಡಿದರೆ ಮಾಡೋಣ ಮಾಡೋಣ ಅನಿಸುತ್ತೆ.
ಹ್ಞೂ
ಅಂದರೆ ಕಣ್ಮುಚ್ಚಿ ಧ್ಯಾನ ಮಾಡ್ತೀವಿ ಸಾಯಂಕಾಲ, ಆವಾಗ ನಮ್ಗೆ ದೇವಿ ಮೂರು ಸರಿ ದರ್ಶನ ಆಯಿತು, ಚಾಮುಂಡೇಶ್ವರಿ ಕನಸಲ್ಲಿ, ಅಲ್ಲ ಕಣ್ಣು ಮುಚ್ಚಿ ಕೂತಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶಿವಂದು ಒಂಥರ ಇಷ್ಟು ಇಷ್ಟು ಇದು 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 ಅದೇ ಇದು ಬರುತ್ತೆ ಶಿವಲಿಂಗ ಇಷ್ಟು ಎತ್ತರ ಇರುತ್ತೆ ಅದು, ಎಲ್ಲಿ ಅಂತ ಗೊತ್ತಿಲ್ಲ ಒಟ್ಟು.
ಶಿವಲಿಂಗ. ಹಾಂ ಹಾಂ ಹಾಂ
ಒಟ್ಟು ನನಗೆ ಎರಡು ಸರಿ ಅದು ದರ್ಶನ ಆಯಿತು. ದೇವಿ ದರ್ಶನ ನಾಲ್ಕು ಸರಿ ಆಯಿತು.
ಓಕೆ. ಹ್ಞೂ
ಸಾಯಂಕಾಲ ಇದು ಮಾಡ್ತೀವಲ್ವ ಆವಾಗ, ಧ್ಯಾನ ಮಾಡ್ತೀವಲ್ಲ ಆವಾಗ ಆವಾಗ ಒಂದು ಒಂದು ಸರಿ ಮೂರು ಸರಿ ಮೂರು ಸರಿ ಒಂಥರ ಇಲ್ಲಿ ಬೆಳಕು ಫುಲ್.
ಹ್ಞೂ ಹ್ಞೂ ಹ್ಞೂ
ಆ ಬೆಳಕು ನಾನು ಯಾವತ್ತೂ ನೋಡೇ ಇಲ್ಲ, ಅಷ್ಟು ಅಷ್ಟು ಇದು.
ಹ್ಞೂ
ಆ ಬೆಳಕು ಒಂದ್ಸರಿ ಎರಡು ಸರಿ ಬಂತು ನಂಗೆ ಬೆಳಕು.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಬರಬೇಕು ಅಂತ ನನ್ನ ಮನಸ್ಸಲ್ಲಿ ಅದು.
ಹ್ಞೂ ಹ್ಞೂ ಒಟ್ಟು ಆನಂದ ಫೀಲ್ ಆಗ್ತಾ ಇದೆ.
ಹಾಂ ಹಾಂ ಒಂಥರ ಇಲ್ಲಿ ಇದು ಧ್ಯಾನ ಮಾ ಇದು ಪ್ರಾಣಾಯಾಮ ಮಾಡ್ಬೇಕಾದ್ರೆ ಫುಲ್ಲು ಆನಂದ.
ಹ್ಞೂ
ಇಲ್ಲಿವರೆಗೆ ಬಂದು ನಾ ಏನೋ ಒಂದು ನಾನು ಇಲ್ಲಿ ನಾನೇ ಇಲ್ಲಿ ಇಲ್ಲ, ಇದಕ್ಕಿಂತ ಬಿಟ್ಟರೆ ನನಗೆ ಇನ್ನು ಇಲ್ಲಿ ಜಗತ್ತೇ ಇಲ್ಲ ಅಂತ ಅನಿಸ್ಬಿಡ್ತು.
ಹ್ಞೂ
ಅಷ್ಟು ಒಂಥರ ಖುಷಿ. ಆ ಖುಷಿನ ಹೇಳ್ಕೊಳಕ್ಕೆ ಆಗಲ್ಲ.
ಹಾಂ, ಎಂದೂ ಕಂಡೇ ಇಲ್ಲ ನೀವು.
ಹ್ಞೂ ಕಂಡೇ ಇಲ್ಲ ಆ ಖುಷಿನ.
ನಿಮ್ಮ ಹುಟ್ಟಿದ ಮೇಲೆ ಇಷ್ಟು ದಿವಸ ಆಗೈತೆ, ನಿನ್ನ ಜೀವನದಲ್ಲೇ ಕಂಡಿಲ್ಲ.
ಹ್ಞೂ ಹ್ಞೂ ಕಂಡಿಲ್ಲ ಅಂತ ಆನಂದ ಅದು ಹೇಳೋಕ್ಕೆ ಮನಸ್ಸಿಗೆ ನಾವು ಅನುಭವಿಸ್ತೀವಲ್ಲ ಅದು ನಮಗೆ ಗೊತ್ತು ಅಂತ ಅಷ್ಟು ಖುಷಿ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಹೇಳೋಕ್ಕಾಗಲ್ಲ ಅಂತ ಅನುಭವ ನಮಗೆ.
ಅದು ಅನುಭವಿಸ್ತೇನೆ.
ಹಾಂ ಹಾಂ ಅದೇ.
ತಿಂದವನೇ ತಿಂದ, ಬಲ್ಲವನೇ ಬಲ್ಲ ಸಿಹಿ ಅಂತಂದು.
ಹ್ಞೂ ಹ್ಞೂ ಅದೇ.
ಬೆಲ್ಲದ ರುಚಿ, ಬೆಲ್ಲದ ರುಚಿ ಹೆಂಗಿದೆ ಅಂದರೆ ತಿಂದು ನೋಡ್ಬೇಕು ನೀನು, ಅವಾಗ ಗೊತ್ತ ಸಿಹಿ ಇದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಅದೇ. ಹ್ಞೂ ಅದೇ.
ಸಿಹಿ ಅಂದರೆ ಹೆಂಗ ಅಂತ ಕೇಳಿದರೆ ಹೇಳೋಕ್ಕಾಗೋದಿಲ್ಲ, ಅಲ್ಲಿ ಮನುಷ್ಯ ಮೌನ ಆಗಿಬಿಡ್ತಾನೆ.
ಹಾಂ ಹಾಂ ಹೇಳೋಕ್ಕಾಗಲ್ಲ ಅಷ್ಟೊಂದು. ಹ್ಞೂ
ಇಬ್ಬರು ಅದ್ಭುತವಾದ ಸಾಧನೆ ಮಾಡಿಬಿಟ್ಟಿದ್ದೀರಾ. ನಮ್ಮ ಸಾಧಕರಿಗೆ ಸ್ವಲ್ಪ ಹೇಳಿ, ನೀವು ಮಾರ್ಗದರ್ಶನ ಮಾಡಿ.
ಹ್ಞೂ ಅದೇ ಯಾರೇ ಆದರೂ ಅಷ್ಟು ದೀಕ್ಷೆ ತಗೊಂಡ್ರೆ ಬಿಟ್ಬಿಡಿ, ಅರ್ಧಲ್ಲಿ ಯಾರು ಬಿಡಬೇಡಿ.
ಹ್ಞೂ
ಇದಕ್ಕಿಂತ ಇನ್ನು ಒಳ್ಳೆ ಸಾಧನೆ ಯಾವುದೂ ಇಲ್ಲ.
ಅದೇ ನಾವು ಹೇಳೋಕ್ಕೆ ಇಷ್ಟಪಡೋದು. ಅರ್ಧದನ್ನ ಬಿಟ್ಟು ಕೈ ಬಿಡೋದು ಆಗಲ್ಲ, ನನಗೂ ಆಗಲ್ಲ ಅಂತ ಅನಿಸ್ಬಿಟ್ಟಿತ್ತು ಜೀವನದಲ್ಲಿ, ಬೇಡಕ್ಕೆ ಬೇಡ ಅಂತ.
ಹ್ಞೂ
ಮತ್ತು ನಾನು ಆದ ಆದ ಆದರೆ ಆಗಲಿ ಹೋದ್ರಾಗ್ಲಿ ಇದು ಮಾಡಲೇಬೇಕು ಅಂತೇಳಿ ಮಾಡಿದೆ.
ಹ್ಞೂ ದೃಢ ನಿರ್ಧಾರ.
ದೃಢ ನಿರ್ಧಾರದಿಂದ ಆ ದೇವಿ ಶಿವ ನಿಜವಾಗಿ ನಮ್ಮ ಜೊತೇಲಿ ಇದ್ದಾನೆ ಅಂತ ನಾನು ನೆನ್ಸ್ಕೊಂಡಿದ್ದೀನಿ.
ಹ್ಞೂ
ಅದು ಇನ್ನೂ ನಂಬಿದವರು ಯಾವತ್ತೂ ಕೈ ಬಿಡಲ್ಲ.
ಖಂಡಿತ ನಿಮ್ಮ ಜೊತೆಗಿದ್ದಾನೆ.
ಯಾವತ್ತು ಅವತ್ತು ಯಾವತ್ತೂ ಕೈ ಬಿಡಬೇಡಿ. ಯಾರು ದೀಕ್ಷೆ ತಗೊಂಡೋದವರು ಯಾವ ಯಾವತ್ತೂ ಅದನ್ನು ಬೇಡ ಅಂತ ಅನ್ಸ್ ಅರ್ಧದಲ್ಲಿ ಮಾತ್ರ ಬಿಡ ಬಿಡಕ್ಕೆ ಹೋಗಬೇಡಿ.
ಹ್ಞೂ
ಕಷ್ಟ ಆಗಲಿ ಸುಖ ಆಗಲಿ ಅದು ಮಾಡಬೇಕು, ಮಾಡ್ತೀವಿ, ಅನುಭವಿಸ್ಬೇಕು ಅಂತ ಅನುಭವಿಸ್ ಹೇಳ್ತಾ ಇದ್ದೀವಿ ಗುರುಗಳೇ. ನಿಜವಾಗಿ ಯಾರಾದರೂ ಅಷ್ಟೇ ದೀಕ್ಷೆ ತಗೊಂಡವರು ಅರ್ಧಕ್ಕೆ ಮಾತ್ರ ನಿಲ್ಲಿಸಬೇಡಿ.
ಈಗ ನಿಮಗೆ ದೇವಿ ಪಾರಾಯಣ ಜ್ಞಾನ ಸಿಂಧು ಯಾವ ಥರ ಅರ್ಥ ಆಗ್ತಾ ಇದೆಯಾ?
ಹ್ಞೂ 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 ಅರ್ಥ ಆಗುತ್ತೆ.
ಹ್ಞೂ, ಅರ್ಥ ಆಗ್ತಿದೆ ಗುರುಗಳೇ.
ಹ್ಞೂ ದೇವಿ ಪಾರಾಯಣ ಏನು ಅರ್ಥ ಆಗ್ತಾ ಇದೆ ನಿಮಗೆ ದೇವಿ ಪಾರಾಯಣದಲ್ಲಿ?
ದೇವಿ ಪಾರಾಯಣದಲ್ಲಿ
ಅದೇ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ
ಹ್ಞೂ
ದೇವಿನ ಷೋಡೋಪಚಾರ ಪೂಜೆ ಮಾಡೋದು ತುಂಬ
ನಡ್ಕೋಬೇಕು, ಹೇಗೆ.
ಹ್ಞೂ
ಅನುಭವ ಕೊಡ್ತಾ ಇದೆ.
ಹ್ಞೂ ಈಗ ಪೂಜೆ ಮಾಡುವಾಗ ನಿಮ್ಮನ್ನು ನೀವು ಮರೆತು
ಹ್ಞೂ. ಹಾಂ
ಹ್ಞೂ
ತಲ್ಲೀನರಾಗ್ತೀರಾ?
ಹಾಂ, ಮರ್ದೋಗ್ತಲ್ಲಿ ಆಗ್ತೀವಿ.
ಹ್ಞೂ
ಪೂಜೆಯಲ್ಲಿ ತಲ್ಲೀನರಾಗ್ತಾರೆ.
ಹ್ಞೂ.
ಹ್ಞೂ
ಹ್ಞೂ ಆವಾಗ ಒಂದು ಆನಂದದ ಅನುಭೂತಿ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ.
ಹ್ಞೂ ಅದೇ.
ಆಮೇಲೆ ಗ್ರಂಥ ಓದುವಾಗ ಅರ್ಥ ಆಗ್ತಾ ಇದೆಯಾ?
ಹಾಂ, ಅರ್ಥ ಆಗುತ್ತೆ.
ಹಾಂ, ಅರ್ಥ ಆಗ್ತಾ ಇದೆ.
ಹ್ಞೂ ಹ್ಞೂ
ಒಬ್ಬ ಗುರು ನಿಂತ್ಕೊಂಡು ನಮಗೆ ಹೇಳ್ತಾ ಇದ್ದಾನೆ ಅನ್ನಿಸ್ತಾ
ಹಾಂ,
ಹ್ಞೂ
ಇದೆಯಾ?
ನಮಗೆ ಹಾಂ ಶಿವನೇ ಬಂದು ಹೇಳ್ತಾ ಇದ್ದಾರೆ.
ಅನ್ನಿಸ್ತಿದೆ.
ಹಾಂ, ನಮಗೆ ಶಿವ ಹೇಳ್ತಾ ಇದ್ದಾನೆ
ಹ್ಞೂ.
ಹ್ಞೂ
ಅಂತಂದು ಭೂತ್ ಅನುಭೂತಿ ಆಗ್ತಾ ಇದೆ.
ಅನುಭೂತಿ ಆಗ್ತಾ ಇದೆ.
ಹ್ಞೂ ದೇವಪಾರಾಯಣ ಜ್ಞಾನಸಿಂಧು ಏನು ಅನಿಸುತ್ತೆ ನಿಮಗೆ ಆ ಗ್ರಂಥ ಓದ್ತಾ ಇದ್ರೆ?
ನಮಗೆ ಏನೋ ಒಂಥರ ರೋಮಾಂಚನ.
ಹ್ಞೂ
ಅದು ಎಲ್ಲಿ ಸಿಗಲ್ಲ ಬಿಡಿ ಅಂತ ಇದು ಎಲ್ಲ ಕೇಳಿದೆ ಓದಬೇಕು
ಅದನ್ನು ಬಿ ಅದನ್ನು ಅದೆಲ್ಲ ಅದನ್ನು ಪದೇ ಪದೇ ಓದಬೇಕು ಅನಿಸುತ್ತೆ.
ಹ್ಞೂ
ಅನಿಸುತ್ತೆ. ಅದು ಯಾವ ರೀತಿ ಗುರು ಶಿಷ್ಯರು ಹೆಂಗಿರಬೇಕು ಪ್ರತಿಯೊಂದೂ ಅದರಲ್ಲಿದೆ. ಅದನ್ನೇ ಅಷ್ಟು ಇದಿದೆ.
ಪ್ರತಿಯೊಂದು ಮಾರ್ಗನೂ ಕೂಡ ದೇ
ಹ್ಞೂ
ಹಾಂ, ಮಾ
ಜ್ಞಾನ ಸಿಂಧುವಿನಲ್ಲಿ ಹೇಳ್ತಾನೆ
ಹ್ಞೂ ಹೇಳ್ತಾರೆ.
ಹೇಳ್ತಾರೆ. ಹಾಂ.
ಅಲ್ವಾ?
ಹ್ಞೂ ಹ್ಞೂ
ಭಕ್ತಿ ಯೋಗ ಹೇಳ್ತಾನೆ, ಕರ್ಮಯೋಗ ಹೇಳ್ತಾನೆ, ಹಠಯೋಗ ಹೇಳ್ತಾನೆ, ಹಠ ರಾಜಯೋಗ ಹೇಳ್ತಾನೆ ಅಲ್ವಾ?
ಹ್ಞೂ ಹ್ಞೂ. ಹಾಂ
ಎಲ್ಲ ಯೋಗಗಳ ಬಗ್ಗೆ ವಿವರಣೆ ಕೊಡ್ತಾನೆ.
ಎಲ್ಲ ಹ್ಞೂ
ಹಾಂ
ಆಮೇಲೆ ಗುರುಗಳು ಎಷ್ಟು ಥರ ಇರ್ತಾರೆ, ಯಾವ ಥರ ಗುರುಗಳು ಇರ್ತಾರೆ, ಶಿಷ್ಯರಂದ್ರೆ
ಹ್ಞೂ
ಹಾಂ, ಹೆಂಗಿರಬೇಕು.
ಹೆಂಗಿರಬೇಕು, ಶಿಷ್ಯನ ಲಕ್ಷಣ ಏನು, ಗುರು ಅಂದ್ರೆ ಏನು, ಗುರುವಿನ ಲಕ್ಷಣ ಏನು, ಎಲ್ಲ ಸಂಕ್ಷಿಪ್ತವಾಗಿ ಎಲ್ಲ
ಹ್ಞೂ
ಹ್ಞೂ
ವಿವರಣೆ ಆ ಜ್ಞಾ ಜ್ಞಾನ ಸಿಂಧುವಿನಲ್ಲಿ ಕೊಟ್ಟಿದ್ದಾನೆ.
ಹ್ಞೂ ಅದೇ.
ಉಪನಿಷತ್ನಲ್ಲಿ ಏನು ಬರುತ್ತೆ, ಭಗವದ್ಗೀತೆಯಲ್ಲಿ ಏನು ಬರುತ್ತೆ, ಅದೆಲ್ಲ ಜ್ಞಾನವನ್ನು ಜ್ಞಾನ ಸಿಂಧುವಿನಲ್ಲಿ ಅವಧೂತರು ಒಳಗಡೆ ಗೂಢಾರ್ಥವಾಗಿ ಇಟ್ಟಿದ್ದಾರೆ.
ಹ್ಞೂ. ಹಾಂ, ಕೊಟ್ಟಿದ್ದಾರೆ.
ಸ್ವಲ್ಪ ದೇವಿ ಪಾರಾಯಣ ಸ್ವಲ್ಪ ಅರ್ಥ ಆಗೋದು ಕಠಿಣ, ಸ್ವಲ್ಪ ಕಠಿಣ ಐತೆ.
ಹ್ಞೂ ಹ್ಞೂ
ಹ್ಞೂ.
ಬಟ್ ಜ್ಞಾನ ಸಿಂಧು ಸುಲಭವಾಗಿ ಅರ್ಥ ಆಗಿಬಿಡುತ್ತೆ
ಹ್ಞೂ ಆಗ್ಬಿಡುತ್ತೆ.
ಸುಲಭ ಅರ್ಥ ಆಗುತ್ತೆ.
ಅಲ್ವಾ?
ಹಾಂ.
ಹ್ಞೂ
ನೀವು ಏನು ಥರ ಎಲ್ಲ ಫೇಸ್ ಮಾಡಿದ್ರಿ ಸಾಧನೆ ಮಾಡುವಾಗ?
ಫಸ್ಟ್ ಸ್ಟೇಜು ನನಗೆ ಐದನೇ ಸ್ಟೇಜ್ವರೆಗೂ ನನಗೆ ಏನೂ ಘಾಸಿ ಅನಿಸ್ಲಿಲ್ಲ ಗುರುಗಳೇ.
ಏನು ಅನ್ನಿಸ್ಲಿಲ್ಲ?
ಏನು ಅನಿಸ್ಲಿಲ್ಲ. ಐದನೇ ಸ್ಟೇಜಿನ ಮೇಲೆ ನಾನು ಇನ್ನು ಅದು ಮಾಡಬೇಕು ಅನ್ನೋದು ಅಷ್ಟೇ. ನಮ್ಗೆ ಇವರು ಇವ್ರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು, ಎದ್ದು ಬೆಳಗ್ಗೆ ಎದ್ದು ಎಲ್ಲದಕ್ಕೂ.
ಹಾಂ ಹಾಂ
ಹಂಗಾಗಿ ತುಂಬ ಅದು ಈಸಿ ಆಯ್ತು ನನಗೆ.
ಹ್ಞೂ
ಐದನೇ ಐದನೇ ಸ್ಟೇಜ್ ಆದಮೇಲಿಂದ ಸ್ಟಾರ್ಟ್ ಆಯಿತು ಗುರುಗಳೇ. ಬೆನ್ನಲ್ಲಿ ಏನೋ ಒಂಥರ ಆನಂದ ಆಗುತ್ತೆ ಗುರುಗಳೇ. ಇಲ್ಲಿಂದ ಇಲ್ಲಿವರೆಗೂ ಫುಲ್ ಇಲ್ಲಿ ಇಲ್ಲಿ ನೆತ್ತಿ ತನಕ ಬಂದು ಹೊಡಿತದೆ, ಇಲ್ಲಿ ಇಲ್ಲಿ ಹೊಡಿತದೆ.
ಹ್ಞೂ ಹಾಂ ಹಾಂ
ಅದು ಹೆಂಗೆ ಆನಂದ ತಡೆಯೋಕೆ ಆಗ್ತಿಲ್ಲ ನನಗೆ.
ಹಾಂ ಅದು ಮೇಲೆ ಏರೋದು ಕಾಣುತ್ತಾ ನಿಮಗೆ?
ಹಾಂ, ಕಾಣುತ್ತೆ. ಹಾಂ, ಜುರ್ ಹಾಂ ಜುರ್ರು ಅಂತ
ಜೊರ್ರ ಅಂತ ಮೇಲೆ ಏರುತ್ತೆ. ಕೆಲ ಕೆಲವು ಸಲ ಶಬ್ದ ಕೇಳಿದೆಯಾ ನಿಮಗೆ?
ಸ್ವಲ್ಪ ಅಂತ ಬುರ್ರು ಅನ್ನಿಸ್ತು ಅಷ್ಟೇ.
ಹಾಂ, ಬುರ್ರನ್ನ ಶಬ್ದ ಕೇಳಿದೆಯಲ್ಲ, ಆ ಶಬ್ದ ಕೇಳುತ್ತೆ ಕೆಲವರಿಗೆ, ಬ್ರರ್ ಅನ್ನೋ ಶಬ್ದ ಕೇಳುತ್ತೆ, ಎದ್ದು ಇಲ್ಲಿವರೆಗೆ ಬರುತ್ತೆ, ಸಹಸ್ರವರೆಗೆ ಬರುತ್ತೆ.
ಹಾಂ ಹಾಂ ಹಾಂ. ಹಾಂ. ಇವ್ರಿಗೂ ಬಂದಿದೆ, ಇಲ್ಲೆಲ್ಲ ನೋವ್ತಾ ಇದೆ ಅಂತೆ ಇವ್ರಿಗೂ.
ಆ ಈಗ ಬಾಚಣಿಕೆ ತಗೊಂಡು ಹಿಂಗೆ ಬಾಚ್ಕೊಳಕ್ಕೆ
ಹಾಂ ಇಲ್ಲಿ. ಹಾಂ,
ಹಾಂ, ಈಗಲೂ ನೋವ್ತಾ
ಹೋದರೆ ನೋವು ಬರ್ತಾ ಇದೆಯಾ?
ನೋವು ಬರ್ತಾಯಿದೆ.
ಇದೆ ನನಗೆ ಈಗಲೂ.
ಅಂದರೆ ನೀವಿಬ್ಬರು ಸಹಸ್ರಕ್ಕೆ ಏರ್ಬಿಟ್ಟಿದ್ದೀರ.
ಹಾಂ.
ಕೆಲವರು ಅನಾಹತಕ್ಕೆ ಬಂದು ನಿಂದಿರ್ತಾರೆ, ನಿಮ್ಮದು ಅಲೆ ಸಹಸ್ರಕ್ಕೆ ಹೋಗಿಬಿಟ್ಟಿದೆ.
ಹಾಂ.
ಪರಿಪೂರ್ಣವಾಗಿ ಪೂರ್ಣ ಏಳು ಚಕ್ರಗಳು ಆ್ಯಕ್ಟಿವೇಶನ್ ಆಗಿದ್ದಾವೆ ನಿಮ್ಮ.
ಹಾಂ.
ಸಾಯಂಕಾಲ ಧ್ಯಾನ ಮಾಡ್ತೀವಲ್ವಾ, ಇವಾಗ ಇಲ್ಲಿ ಪಟ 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 ನೋವು.
ಹಾಂ, ತಲೆಯಲ್ಲಿ ಬಡಿತಾ ಇರುತ್ತೆ.
ಹಾಂ, ಇಲ್ಲಿ ಹಾಂ ಬಡಿತಾ ಇರುತ್ತೆ.
ಮುಂದೆ ನಿಮಗೆ ಇಲ್ಲಿ ಸಹಸ್ರ ಚಕ್ರ ಹಿಂಗೆ ಅರಳಿದ್ದು, ಈ ಈ ಸಹಸ್ರದ ಮೇಲೆ ಎರಡು ಇಂಚ್ ಮೇಲೆ ಹಿಂಗೆ ಸಹಸ್ರ ಚಕ್ರ ಹಿಂಗೆ ಕಮಲದ ಹೂವು ಅರಳಿದಂಗೆ ಅನುಭವ ಆಗುತ್ತೆ ಮುಂದೆ ನಿಮಗೆ.
ಹಾಂ. ಹಾಂ.
ಅಂದರೆ ಅದು ಸಹಸ್ರ ಚಕ್ರ ಇಲ್ಲಿಲ್ಲ, ಈ ಎರಡು ಇಂಚ್ ಮೇಲೆ ಇದೆ.
ಹಾಂ. ಎರಡು ಇಂಚ್ ಮೇಲೆ ಇದೆಯಾ?
ಹಾಂ, ತಲೆ ಬಿಟ್ಟು ಎರಡು ಇಂಚ್ ಮೇಲೆ ಇದೆ.
ಹಾಂ.
ಅದು ಕೂಡ ನಿಮ್ಗೆ ಒಂದ್ಸಲ ಅನುಭವ ಆಗುತ್ತೆ ಧ್ಯಾನ. ಇನ್ನು ಮೇಲೆ ನೀವು ಧ್ಯಾನದಲ್ಲಿ ಪೂರ್ಣ ತಲ್ಲೀನರಾದರೆ ಆ ಅನುಭವ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ.
ಧ್ಯಾನದಲ್ಲಿ ಪೂರ್ಣ ತಲ್ಲೀನರಾದರೆ. ಈಗ ಧ್ಯಾನ ಜಾಸ್ತಿ ಮಾಡ್ತಾ ಇದ್ರ್ಯಾ?
ಅರ್ಧ ಗಂಟೆ ಮಾಡ್ತೀವಿ ಅಷ್ಟೇ. ಒಂದು ಎಂಟು ಗಂಟೆ ಕೂತ್ಕೊಂಡ್ರೆ ಒಂಬತ್ತು ಗಂಟೆಗೆ ಎದ್ದೇಳ್ತೀವಿ.
ಅರ್ಧ ಗಂಟೆ ಮಾಡ್ತೀವಿ.
ಇನ್ನೂ ಜಾಸ್ತಿ ಮಾಡಬೇಕು.
ಹ್ಞೂ.
ಇನ್ನೂ ಜಾಸ್ತಿ ಮಾಡೋದು.
ಇನ್ಮೇಲೆ ಧ್ಯಾನದಲ್ಲೇ ತಲ್ಲೀನರಾಗಬೇಕು ಬೆಳಗ್ಗೆ ಮತ್ತು ಸಂಜೆ.
ಹಾಂ. ಹ್ಞೂ.
ನಿಮಗೆ ಯಾವ ಟೈಮ್ ಸಿಕ್ತೋ ಫ್ರೀ ಇದ್ದರೂ ಅವಾಗ ಧ್ಯಾನ ಮಾಡ್ಬೋದು,
ಹಾಂ. ಎಲ್ಲಿ ಬೇಕಾದ್ರೆ ಮಾಡ್ಬೋದಾ?
ಎಲ್ಲಿ ಬೇಕಾದರೂ ಮಾಡ್ಬೋದು. ಇನ್ನು ನಿಮ್ಗೆ ಯಾವ ನಿಯಮಗಳಿಲ್ಲ, ಯಾವ ಇದು ಇಲ್ಲ. ಈ ಪ್ರಾಣಾಯಾಮ ಇಪ್ಪತ್ನಾಲ್ಕು ಸಲ ಮಾಡ್ತಾ ಇದ್ರಲ್ಲ,
ಹಾಂ. ಹಾಂ.
ಹ್ಞೂ ಹ್ಞೂ.
ಈಗ ಅದು ಮೂರೇ ಸಲ ಮಾಡಿ ಸಾಕು.
ಹ್ಞೂ.
ಹಾಂ.
ಯಾವಾಗ ಧ್ಯಾನ ಕುಂದಿರ್ಬೇಕಂದ್ರೆ ಮೂರು ಸಲ ಪ್ರಾಣಾಯಾಮ ಮಾಡಿ ಧ್ಯಾನ ಕುಂದ್ಕೊಂಬಿಡಿ.
ಹಾಂ. ಹಾಂ. ಧ್ಯಾನಕ್ಕೆ ಕೂತ್ಕೊಳ್ಳ. ಹಾಂ.
ಇಪ್ಪತ್ನಾಲ್ಕು ಸಲ ಮಾಡೋಕ್ಕೆ ಹೋಗಬೇಡಿ, ಹಾಂ ಸಾಕು.
ಹಾಂ.
ಈಗಾಗಲೇ ನಿಮ್ದು ಆರು ತಿಂಗಳು ತಡಾದ್ಬಿಟ್ಟಿದೆ.
ಹಾಂ.
ಹ್ಞೂ.
ಅದಕ್ಕೆ ಮೂರು ಸಲ ಪ್ರಾಣಾಯಾಮ ಮಾಡಿ, ಮೂರು ಸಲ ಪ್ರಾಣಾಯಾಮ ಮಾಡಿಬಿಟ್ಟು ಧ್ಯಾನ ಕುಂತ್ಕೊಳ್ಳಿ.
ಹ್ಞೂ. ಹಾಂ.
ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ತಲ್ಲೀನರಾಗಬೇಕು.
ಹಾಂ.
ನಿಮ್ಗೆ ಇನ್ನೂ ಅನುಭೂತಿ, ಇನ್ನೂ ಆನಂದ ಪ್ರಾಪ್ತ ಆಗುತ್ತೆ.
ಹಾಂ.
ನಿಮ್ಮನ್ನು ನೀವೇ ಮರ್ತೋಗ್ಬಿಡ್ಬೇಕು.
ಹಾಂ.
ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಕುಂತರೂ ಕೂಡ ನಿಮ್ಮನ್ನು ನೀವೇ ಮರ್ತೋಗ್ಬಿಡ್ಬೇಕು.
ಹ್ಞೂ. ಹ್ಞೂ.
ಆಮೇಲೆ ಆಲಸ್ಯ ಕಮ್ಮಿ ಆಗಿಬಿಡುತ್ತೆ.
ಹ್ಞೂ.
ಊಟದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ, ಸಾತ್ವಿಕ ಫುಡ್ಡನ್ನು ಉಪಯೋಗ ಮಾಡಿ.
ಹ್ಞೂ. ಹಾಂ.
ಹಣ್ಣು, ಹಾಲು, ದ್ವಿದಳ ಧಾನ್ಯ ಇದನ್ನು ಫುಡ್ ಊಟ ಮಾಡಿ.
ಹಾಂ. ಹ್ಞೂ.
ಹುಳಿ ಮಸಾಲೆ ಪದಾರ್ಥ, ಹುಳಿ ಖಾರ ಸ್ವಲ್ಪ ಕಡಿಮೆ ಮಾಡಿಬಿಡಿ ಅದನ್ನು.
ಹ್ಞೂ.
ಖಾರ ಎಲ್ಲ ಕಮ್ಮಿ ಮಾಡಿ, ಖಾರ ಹುಳಿ ಎಲ್ಲ ಅವಾಗಿಂದ.
ಮತ್ತು ಹೊರಗಡೆ ಊಟ ಕಡಿಮೆ ಮಾಡಿ, ಔಟ್ಸೈಡ್ ಊಟ ಅದು ಕಡಿಮೆ ಮಾಡಬೇಕು.
ಹಾಂ, ಔಟ್ಸೈಡ್ ಬಿಟ್ಟು. ಹಾಂ.
ಯಾಕಂದರೆ ಅವರು ಏನು ಆಲೋಚನೆ ಮಾಡ್ಕೊಂತ ಅಡುಗೆ ಮಾಡಿರ್ತಾರೋ ಆ ಆಲೋಚನೆ ನಮ್ಮ ನಮಗೆ ನಮ್ಮೊಳಗೆ ಬಂದುಬಿಡುತ್ತೆ.
ಹಾಂ. ಹ್ಞೂ. ನಮಗೆ ಹಂಗೆ ಬರ್ತದೆ. ಹಾಂ.
ಒಂದು. ಎರಡನೇದು, ಇಪ್ಪತ್ನಾಲ್ಕು ಅಂಗುಲ ಇಪ್ಪತ್ನಾಲ್ಕು ಅಂಗುಲ ಹತ್ರದಲ್ಲಿ ಬೇರೆಯವ್ರನ್ನ ಸೇರಿಸ್ಕೋಬೇಡಿ ನೀವು.
ಹಾಂ. ಹ್ಞೂ. ಅಂದರೆ ಇಪ್ಪತ್ನಾಲ್ಕು ಇಂಚು.
ಇಪ್ಪತ್ನಾಲ್ಕು ಅಂಗುಲ ಅಂದರೆ ಇಪ್ಪತ್ನಾಲ್ಕು ಇಂಚು. ನೀವು ನಿಂತ್ಕೊಂಡಲ್ಲಿ ಕುಂತ್ಕೊಂಡಲ್ಲಿ ಹೊರಗ್ಲವ್ರು ಯಾರನ್ನ ನಿಮ್ಮ ಬಗಲಾಗ ಬಂದರೆ ಸ್ವಲ್ಪ ದೂರದಿಂದನೇ, ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ನಮಸ್ಕಾರ ಅಂತ ದೂರದಿಂದ ನಮಸ್ಕಾರ ಮಾಡೋ ಪದ್ಧತಿ ಇದೆ.
ಹಾಂ, ದೂರ ಇರಬೇಕು. ಹಾಂ. ಹಾಂ.
ಈ ವೆಸ್ಟರ್ನ್ ಕಲ್ಚರ್ನಲ್ಲಿ ಶೇಕ್ ಹ್ಯಾಂಡ್ ಕೊಡೋದು, ಅಪ್ಪಿಕೊಳೋದು ಮಾಡ್ತಾರೆ.
ಹ್ಞೂ.
ಅದೇನಾಗುತ್ತೆ ಅಂದರೆ ಅವ್ರ ಕರ್ಮ ನಿಮ್ಗೆ ಬರುತ್ತೆ, ನಿಮ್ಮ ಕರ್ಮ ಅವ್ರಿಗೆ ಹೋಗ್ಬಿಡುತ್ತೆ ಶೇಕ್ ಹ್ಯಾಂಡ್ ಕೊಡೋದ್ರಿಂದ, ಅಪ್ಪಿಕೊಳೋದ್ರಿಂದ.
ಹಾಂ. ಹಾಂ.
ಅದಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ದೂರಿಂದ ನಮಸ್ಕಾರ ಮಾಡೋದು ಅಂದರೆ ಎರಡು ಅಡಿ ದೂರಿಂದನೇ ನಮಸ್ಕಾರ ಮಾಡಬೇಕು.
ಹ್ಞೂ. ಹ್ಞೂ.
ಹಂಗೆ ಎರಡು ಅಡಿ ಯಾರನ್ನೇ ಆದಷ್ಟು ನೀವು ಸಾಧನೆಗೆ ಈಗ ಸಾಧನೆ ಮಾಡಿದರೆ, ಸಾಧನೆ ಆದರೂ ಕೂಡ ಎಷ್ಟೋ ಸಲ ಎಡವಟ್ಟುಗಳು ಆಗ್ತವೆ.
ಹ್ಞೂ. ಹಾಂ ಹಾಂ
ಕೆಲವು ನೀವೇ ಎಡವಟ್ಟು ಮಾಡ್ಕೊಂತ್ರಿ.
ಹಾಂ
ಇದು ನಿಮಗೂ ನಿಮ್ಮನ್ನು ಮಾದರಿಯಾಗಿ ಇಟ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸಾಧಕರಿಗೆ.
ಹಾಂ
ಸಾಧನೆ ಆದಮೇಲೆ ಕೂಡ ಎಷ್ಟೋ ಸಲ ಎಡವಟ್ಟುಗಳಾಗ್ತವೆ.
ಹಾಂ
ಆಗಬಾರ್ದಲ್ಲ ಅಂದರೆ ಎಲ್ಲಿ ತೊಂದರೆ ಆಗಿದೆ ಅಂದರೆ ಅದು ಯಾರನ್ನ ಆಗಲಿ ಅತಿ ಹತ್ತಿರದಲ್ಲಿ ಕರ್ಕೊಂಡ್ಬಿಟ್ರೆ, ಅಂದರೆ ನೆಗೆಟಿವ್ ಆಲೋಚನೆ ಮಾಡುವ ವ್ಯಕ್ತಿ, ಕೇವಲ ನೆಗೆಟಿವ್ ಆಲೋಚನೆ ಮಾಡ್ತಿರ್ತಾನೆ ಆ ವ್ಯಕ್ತಿ, ಪ್ರಪಂಚಕ್ಕೆ ಪೂರ್ಣ ಪ್ರಪಂಚದಲ್ಲಿ ಬಿದ್ದಿರುವಂಥ ವ್ಯಕ್ತಿ, ಅವನು ನೀವು ಬಗಲ ತಂದ್ಕೊಂಬಿಟ್ರೆ ಇಪ್ಪತ್ನಾಲ್ಕು ಇಂಚು ಒಳಗಡೆ ಎರಡು ಅಂಗುಲ ಒಳಗಡೆ ಕರ್ಕೊಂಡ್ಬಿಟ್ರೆ ಅವ್ರ ಭಾವನೆ ಎಲ್ಲ ನಿಮ್ಗೆ ಹೊಡ್ಯಕ್ಕೆ ಸ್ಟಾರ್ಟ್ ಆಗ್ತವೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹಾಂ
ಅಲೇ ಇವನ ಇದೇನು ಸಡನ್ನಾಗಿ ಮನಸ್ಸೆಲ್ಲ ಚಂಚಲಾಗೋದು, ಏನೇನೋ ಮಾತಾಡೋದು, ಏನೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ
ಅದು ಯಾಕೆ ಹಂಗಾಗುತ್ತಂದರೆ ಸಾಧಕನಾದವನು ಇದು ಇದು ಕರೆಕ್ಟಾಗಿ ಇರಬೇಕಾಗತ್ತೆ.
ಹ್ಞೂ
ಹತ್ರದಲ್ಲಿ ಯಾರನ್ನೂ ಬಿಟ್ಕೊಳ್ಳೋದು ಒಂದನೇದು.
ಹಾಂ
ತ ಯಾರು ನಿಮಗೆ ಊಟ ಕೊಡ್ತಾರಲ್ವಾ, ಆ ಊಟ ಕೊಟ್ಟಿರುವಂಥ ವ್ಯಕ್ತಿ ಹೆಂಗೆ ಸದ್ವ್ಯಕ್ತಿ ಇದ್ದಾನ ಆಲೋಚನೆ ಮಾಡಬೇಕು.
ಹಾಂ ಹಾಂ
ನೀವು ಯಾರ ಹತ್ರ ಆದರೂ ಊಟ ತಗೋಬೇಕಾದ್ರೆ ಅವನು ಸದ್ವ್ಯಕ್ತಿ ಅದನ, ಸಚ್ಚಾರಿತ್ರವಂತ ಅದನ, ಇದೆಲ್ಲ ಆಲೋ ಸಾಧಕನಾದವನು ಆಲೋಚನೆ ಮಾಡು.
ಹಾಂ ಹಾಂ
ಕಾಮನ್ ಕಾಮನ್ ಮ್ಯಾನ್ ಆಲೋಚನೆ ಮಾಡೋದು ಬೇರೆ, ಸಾಧಕ ಆಲೋಚನೆ ಮಾಡೋದು ಬೇರೆ, ಸಾಧಕ ಇರೋ ರೀತಿನೂ ಬೇರೆ ಆಗುತ್ತೆ.
ಹಾಂ ಹಾಂ
ಇದನ್ನೆಲ್ಲ ನೀವು ಆಲೋಚನೆ ಮಾಡ್ಬೇಕಾಗತ್ತೆ.
ಹ್ಞೂ
ಈಗ ಯಾವುದೋ ದೇವಸ್ಥಾನದಾಗ ಪ್ರಸಾದ ಕೊಡ್ತಾರಪ್ಪ ಅಂತಂದು ಹೊಯ್ ಅಂತ ಹೋಗಿ ಎಲ್ಲ ತಗೊಂಡು ಲೈನೇ ತಿಂತ ತಿಂದು ಬಿಡೋದಲ್ಲ.
ಹಾಂ ಹ್ಞೂ
ಅವನು ಪ್ರ ದೇವಸ್ಥಾನದಲ್ಲಿ ಇದನ್ನು ಬಡಿಸ್ತಿರ್ತಾನೆ, ಊಟ ಬಡಿಸ್ತಾನೆ ಅಥವಾ ಪ್ರಸಾದ ಅಂತಂದು ಬಡಿಸ್ತಾನೆ.
ಹ್ಞೂ ಹ್ಞೂ ಹಾಂ
ಯಾಕೆ ಬಡಿಸಿರ್ತಾನೆ ಅಂದರೆ ಅವನು ಎಲ್ಲೋ ಇವ್ರ ಹತ್ರ ಕೇಳಿಸಿರ್ತಾನೆ, ಶಾಸ್ತ್ರಿಗಳ ಹತ್ರ, ಜ್ಯೋತಿಷ್ಯರ ಹತ್ರ,
ಹ್ಞೂ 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 ಹಾಂ
ಹ್ಞೂ
ನಿಂದು ಕರ್ಮ ಹಿಂಗಿದೆಯಪ್ಪ,
ಹ್ಞೂ
ಹ್ಞೂ
ನೀನು ಅನ್ನದಾಸೋಹ ಮಾಡು, ಅನ್ನದಾನ ಮಾಡು ಅಂತ ಹೇಳ.
ಹಾಂ
ಅಂದರೆ ತುಂಬ ತುಳುಕಿರ್ತ ಆತಂದು ಪಾಪಕರ್ಮ.
ಹಾಂ ಹಾಂ
ಹಂಗ ಅದಕ್ಕೆ ಆತ ಏನು ಮಾಡ್ತಾನೆ ಅಂದ್ರೆ ದೇವಸ್ಥಾನಗಳ ಬಂದು ದಾನದ ರೂಪದಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲರಿಗೆ ಹಂಚಿಬಿಡ್ತಾನೆ, ತನ್ನ ಕರ್ಮ ಕಳ್ಕೊಂತಾನೆ.
ಹ್ಞೂ ಹ್ಞೂ ಹಂಚ್ಬಿಡ್ತಾರೆ.
ಅದೇನು ಬರುತ್ತೆ ಅಂದರೆ ನಿಮಗೂ ಬಂದ್ಬಿಡ್ತದೆ ಕರ್ಮ.
ಹಾಂ
ಎಲ್ಲರಿಗೆ ಸ್ವಲ್ಪ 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 ಕರ್ಮ ಹರಡ್ಕೊಂತ ಹೋಗ್ಬಿಡುತ್ತೆ.
ಹಾಂ ಹಾಂ
ಅಲ್ಲಿಯೂ ಕೂಡ ಸಾಧಕನಾದವನು, ಜನರ ಸಾಮಾನ್ಯರಲ್ಲ, ಸಾಧಕನಾದವನು ಹುಚ್ಚ ಭಾಳ ಎಚ್ಚರಿಕೆಯಿಂದ ಇರಬೇಕು.
ಹಾಂ ಹ್ಞೂ
ತನ್ನ ದುಡ್ಡಿನಲ್ಲೇ ತಾನು ಊಟ ಮಾಡಬೇಕು, ತನ್ನರಲ್ಲೇ ತಾನು ಜೀವನ ಮಾಡಬೇಕಾಗತ್ತೆ.
ಹಾಂ
ಬೇರೆ ಅದರ ಬೇರೆಯವ್ರ ಹತ್ರ ತಗೊಂಡ್ರೆ ನಿಮ್ಮ ಮನಸ್ಸು ಮಲಿನ ಆಗಿಬಿಡುತ್ತೆ, ಅವ್ರ ಕರ್ಮ ಬಂದ್ಬಿಡುತ್ತೆ, ಅದರಿಂದ ನಿಮ್ಮ ಮನಸ್ಸು ಮಲಿನ ಆಗಿಬಿಡುತ್ತೆ.
ಹಾಂ ಮಲಿನ. ಹಾಂ ಹ್ಞೂ
ನಾನು ಹೇಳಿದೆ ಪ್ರಾರಂಭದಲ್ಲಿ ಯಮ ನಿಯಮಗಳ ಪಾಲನೆ ಮಾಡಬೇಕು ಅಂತಂದು ಹೇಳಿದೆ.
ಹಾಂ ಹಾಂ
ಆ ಯಮ ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಪಾಲನೆ ಮಾಡ್ಕೊಂತ ಹೋದರೆ ಈಗ ನೀವು ಆನಂದದ ಅನುಭೂತಿ ಅನುಭವಿಸ್ತಾ ಇದ್ರೆ ಇದು ಶಾಶ್ವತವಾಗಿ ನಿಮ್ಮಲ್ಲಿ ಉಳಿಯುತ್ತೆ ಆನಂದ.
ಹಾಂ ಹಾಂ ಹಾಂ
ನಿಮ್ಮ ಜೀವನವನ್ನು ಸ್ಟ್ರಿಕ್ಟಾಗಿ ಪಾಲನೆ ಮಾಡ್ಕೊಂತ ಹೋದರೆ ಈ ಆನಂದ ನಿಮ್ಗೆ ಉಳಿಯುತ್ತೆ.
ಹಾಂ ಉಳಿದಿದೆ ಗುರುಗಳೇ.
ಆ, ಇಲ್ಲ ಅಂದರೆ ಮತ್ತೆ ಗಲಿಬಿಲಿಗಳು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಮತ್ತೆ ಅದನ್ನ ಸರಿ ಮಾಡ್ಕೊಂಡು ಮತ್ತೆ ಧ್ಯಾನಕ್ಕೆ ಕುಂದಿರ್ಬೇಕು, ಮತ್ತೆ ಸರಿ ಮಾಡ್ಕೊಂಡು ಮತ್ತೆ ಧ್ಯಾನಕ್ಕೆ ಕುಂದ್ಬೇಕು.
ಹಾಂ
ಈಗ ಧ್ಯಾನಕ್ಕೆ ಕುಂದಿರ್ತಾರೆ, ಧ್ಯಾನಕ್ಕೆ ಕುಂತ್ಕೊಂಡ್ರೆ ಸಾವಿರಾರು ಆಲೋಚನೆ ಬಂದ್ಬಿಡ್ತವೆ.
ಹಾಂ ಹಾಂ ಸಾವಿರಾರು.
ಅಲೇ ಇವನ ನಾನು ಸುಮ್ಮನೆ ಕುಂತ್ಕೊಂಡಿದ್ರೆ ಬೇಸಿತ್ತು, ಧ್ಯಾನಕ್ಕನ ಯಾಕೆ ಕುಂತ್ಕೊಂಡೆ ಎಂಬ ಮನಸ್ಥಿತಿಗೆ ಬರ್ತಾರೆ ಎಷ್ಟೋ ಜನ.
ಎದ್ದು ಬಿಡ್ತಾರೆ, ಎದ್ದು ಹೋಗ್ಬಿಡ್ತಾರೆ, ಮತ್ತೆ ಧ್ಯಾನ ತಂಟಿಗೆ ಹೋಗೋದಿಲ್ಲ.
ಹಾಂ
ಅದು ಯಾಕಾಗತ್ತಂದರೆ ಅವು ಒಳಗಡೆ ಕುಂತಿರ್ತವೆ ಕರ್ಮಗಳು.
ಹಾಂ
ಅವು ಧ್ಯಾನ ಕುಂತ್ಕೊಂಡಾಗ ಬುಗಿಲು ಎದ್ದೇಳ್ತವೆ, ಬರ್ರ ಅಂತ ಎದ್ದು ಬಿಡ್ತವೆ, ಮೇಲಕ್ಕೆ ಬಂದ್ಬಿಡ್ತವೆ.
ಹಾಂ
ಮತ್ತು ಅವು ಮೇಲಕ್ಕೆ ಬರಲೇಬೇಕು, ಅವು ಎಚ್ಚರಾಗಿ ಎಚ್ಚರಾಗಿ.
ಹಾಂ
ಆವಾಗ ಮತ್ತೆ ಅವು ಮೇಲೆ ಹೋಗೋದು.
ಹ್ಞೂ ಹ್ಞೂ
ಅವೆಲ್ಲ ಹೊರಗಡೆ ಕಳಿಸಿ ಸ್ವಚ್ಛ ಆಗಬೇಕು, ಮನುಷ್ಯ ಕ್ಲೀನ್ ಆಗ್ಬೇಕು.
ಹಾಂ
ಆವಾಗ ತಾನು ಆರು ಎಂಬುದು ಅರಿವಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಹ್ಞೂ ಇದನ್ನು ಅರ್ಥ ಮಾಡ್ಕೋಬೇಕು. ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಎದಕ್ಕೆ ಬಂದೆ, ನನ್ನ ಉದ್ದೇಶ ಏನು, ನನ್ನ ನಿಜ ಸ್ವರೂಪ ಏನು ಎಂಬುದನ್ನೇ ಮ ಇಲ್ಲಿ ಅರ್ಥ ಮಾಡ್ಕೆ ಸಾಧಕನ ತಿಳ್ಕೊಬೇಕಾಗಿರೋದು ಅದನ್ನೇ.
ಅರ್ಥ ಮಾಡ್ಕೋಬೇಕು.
ಯಾರು ನಾನು,
ಹ್ಞೂ
ಹಾಂ
ನಾನು ಯಾರು ಅಂದಾಗ ನಾನೇ ಭಗವಂತ.
ಹಾಂ ಹಾಂ
ಇಲ್ಲಿ ಭಗವಂತ ಬೇರೆ ಇಲ್ಲ, ಭಗವಂತ ಬೇರೆ ಕಡೆಗಿಲ್ಲ, ಭಗವಂತ ನಮ್ಮೊಳಗೆ ಇದ್ದಾನೆ.
ಹ್ಞೂ ಹ್ಞೂ
ಆತನ ಕಾಣಕ್ಕೋಸ್ಕರ ನಾವು ದೇವಸ್ಥಾನಗಳು ದೇವ್ರನ್ನ ಎಲ್ಲ ಮಾಡಿದ್ದೀವಿ ಅಲ್ವಾ.
ಹ್ಞೂ
ಆತ ನಮ್ಮೊಳಗೆ ಇದ್ದಾನೆ, ನಮ್ಮೊಳಗೆ ವಿರಾಜಮಾನವಾಗಿದ್ದಾನೆ.
ಹಾಂ ಹಾಂ ನಮ್ಮೊಳಗೆ ದರ್ಶನ ಕೊಟ್ಟಿದ್ದಾರೆ.
ಆತನೇ ನಿಮ್ಗೆ ದರ್ಶನ ಕೊಟ್ಟಿರೋದು.
ಹ್ಞೂ
ನಿಮ್ಮೊಳಗಿದ್ದಾನಲ್ಲ ಆತನೇ ನಿಮ್ಗೆ ದರ್ಶನ ಕೊಟ್ಟಿದ್ದಾನೆ. ಆದರೆ ಭಗವಂತ ನೀವು ಅಂತರ್ಮುಖ ಆದಾಗ ನಿಮ್ಮೊಳಗಡೆ ದರ್ಶನ ಕೊಡ್ತಾನೆ. ನಿಮ್ಮ ಮನಸ್ಸು ಅಂತರ್ಮುಖ ಆಗಿದೆ.
ಹಾಂ
ಎಲ್ಲ ಈ ಪಂಚೇಂದ್ರಿಯಗಳಿಂದ ಹೊರಗಡೆ ಬಂದಿದ್ದೀರಿ ನೀವು, ಈ ಇಂದ್ರಿಯಗಳ ಚಟಪಟಿ ಜಟಪಟಿಯಿಂದ ಹೊರಗಡೆ ಬಂದಿದ್ದೀರಾ.
ಹಾಂ ಹೊರಗಡೆ ಬಂದು. ಹಾಂ
ನಿಮಗೆ ಶಿವಲಿಂಗದ ದರ್ಶನ ಆಗಿದೆ, ದೇವಿ ದರ್ಶನ ಆಗಿದೆ. ಅದು ಹೊರಗಡೆ ಇಲ್ಲ,
ಹ್ಞೂ
ಹಾಂ ಹಾಂ
ನಿಮ್ಮೊಳಗೆ ಇರೋದೆ ಬಂದು ದರ್ಶನ ಕೊಟ್ಟಿದೆ, ನಾನು ಇಲ್ಲೇ ಇದ್ದೀನಿ ಅಂತಂದ.
ಹಾಂ
ಅದೇ ನಿಜವಾದ ಸಾಧನೆ, ನಮ್ಮೊಳಗಿರುವ ಪರಮಾತ್ಮನನ್ನು ನಾವು ಕಾಣುವಂಥದ್ದು.
ಹಾಂ
ಅಂದರೆ ಭಗವಂತ ಎಲ್ಲರೊಳಗೂ ಇದ್ದಾನೆ.
ಹ್ಞೂ
ಅಣುರೇಣು ಕಾಷ್ಟದಲ್ಲಿ ಭಗವಂತ ಎಲ್ಲ ಜೀವಿಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ, ಎಲ್ಲ ಪಕ್ಷಿಗಳಲ್ಲಿ, ಬಡವ ಶ್ರೀಮಂತ ನೀಚ ಎಲ್ಲರಲ್ಲಿ ಇದ್ದಾನೆ. ಎಲ್ಲರಲ್ಲಿ ಅವರವ್ರ ರೀತಿ ಆಟ ಆಡ್ತಾ ಇದ್ದಾನೆ. ಅವರವ್ರ ರೀತಿಯಲ್ಲಿ ಅವ್ರ ಒಳಗಡೆ ಇದ್ದಾನೆ. ಅವನಿಗೆ ಅರಿವಿಲ್ಲದೆ ಅವ್ರು ಆಟ ಆಡ್ತಾ ಇದ್ದಾರೆ.
ಆಟ ಆಡ್ತಾರೆ.
ಆದರೆ ಅವನು ಮಾಡುವ ಕರ್ಮ ಅವನಿಗೆ ಸಂಬಂಧಪಟ್ಟಿಲ್ಲ ಅಂತ ಅಂದರೆ ಅವನು ಮಾಡಿರೋ ಕರ್ಮ ಅವನಿಗೆ ಸಂಬಂಧ ಇಲ್ಲ, ಅವನು ಸಾಕ್ಷಿಭೂತನಾಗಿದ್ದಾನೆ.
ಹ್ಞೂ ಹ್ಞೂ ಹಾಂ
ಅವನು ಏನು ಮಾಡ್ತಾನೆ ಅದ್ರ ಫಲ ಅವ್ರು ಉಣ್ತಾನೆ. ಭಗವಂತ ಏನು ಮಾಡಿದ್ದಾನೆ, ಯಾರು ಮಾಡಿದ್ದು ಅವ್ರು ಉಣ್ಬೇಕು ಅಂತ ಇಟ್ಟಿದ್ದಾನೆ, ಯಾರು ಮಾಡಿದ್ದು ಅವ್ರು ಉಣ್ತಾರೆ ಅಲ್ವಾ. ಅದು ಕರ್ಮಫಲ ಏನಿದೆ ಅವ್ರು ಉಣ್ಬೇಕಾಗತ್ತೆ, ಯಾರ್ಯಾರು ಮಾಡಿದ ಕರ್ಮಫಲ ಅವ್ರು ಉಣ್ಬೇಕಾಗತ್ತೆ.
ಹಾಂ
ಆದರೆ ಭಗವಂತ ಒಳಗಿರೋ ಪರಮಾತ್ಮ ಮಾತ್ರ ಸಾಕ್ಷಿಭೂತನಾಗಿದ್ದಾನೆ.
ಸಾಕ್ಷಿ ಬೇಕಲ್ಲ.
ಹ್ಞೂ ಎಲ್ಲರೂ ಕೂಡ ನಾವು ಯಾರು ಎಂಬುದನ್ನು ಅರಿತು ಆ ಶಿವೋಹಂ, ಶಂಕರಾಚಾರ್ಯ ಹೇಳ್ತಾರಲ್ಲ ಶಿವೋಹಂ ಶಿವೋಹಂ ಅಂತಂದು, ನಾನು ಬ್ರಹ್ಮಚಾರಿ ಅಲ್ಲ, ನಾನು ಗೃಹಸ್ಥನಲ್ಲ, ನಾನು ವನಪ್ರಸ್ಥಿ ಅಲ್ಲ, ನಾನು ಸನ್ಯಾಸಿ ಅಲ್ಲ, ನಾನು ಸಚ್ಚಿದಾನಂದ ಸ್ವರೂಪನಾದ ಆತ್ಮ, ನಾನು ಶಿವೋಹಂ ಶಿವೋಹಂ ಅಂತಂದು ಹೇಳ್ತಾರೆ.
ಹ್ಞೂ ಹ್ಞೂ ಶಿವ ಹ್ಞೂ ಚಿದಾನಂದ. ಹ್ಞೂ ಹಾಂ
ಎಲ್ಲರೂ ಹೇಳೋದು ಇದನ್ನೇ.
ಹಾಂ
ಲಾಸ್ಟಿಗೆ ಕೊನೆಗೆ ಎಲ್ಲರೂ ಶಿವೋಹಂ ಅಂತ ಹೇಳ್ತಾರೆ, ಆಮೇಲೆ ಮೂಕರಾಗಿಬಿಡ್ತಾರೆ, ಮೌನ ಆಗಿಬಿಡ್ತಾರೆ, ಇನ್ನು ಯಾರ ಜೊತೆಗೆ ಮಾತಾಡೋದು ಅಂತಂದು.
ಹಾಂ ಮೌನ.
ಆ ಸ್ವರೂಪವನ್ನು ನೀವು ಇನ್ನೂ ತಿಳ್ಕೊಬೇಕಾಗಿದೆ.
ನಾವು ಹಂಗೆ
ನಮ್ಮೊಳಗೆ ಎಲ್ಲ ಇದ್ದಾನೆ ಎಂಬುದು ಅರಿವಿಗೆ ಬರಬೇಕು, ಅದು ನಿಮ್ಗೆ ಆಗ್ಬೇಕಾಗಿದೆ.
ಹಾಂ ನಾವು ಹಂಗೆ ಮೌನವಾಗಿರ್ಬೇಕು, ಯಾರಿಗೂ ಏನು ಯಾರ ಹತ್ರಕ್ಕೂ ಹೋಗ್ಬಾರ್ದು, ಇದೇ ಧ್ಯಾನದಲ್ಲೇ ಇರಬೇಕು ಅನ್ನೋದೊಂದು ಭಾವನೆ ಬರ್ತಾಯಿದೆ.
ಹಾಂ, ಅದೇ ಶಾಶ್ವತವಾದ ಭಾವನೆ, ಅದೇ ಪರ್ಮನೆಂಟ್ ಆಗಿ ಇರಬೇಕಾದ್ದು.
ಹಾಂ
ಇನ್ನು ಮುಂದೆ ಮಾಡಬೇಕಾದ್ದು ಧ್ಯಾನದಲ್ಲಿ ಮುಂದುವರಿಬೇಕು.
ಧ್ಯಾನ.
ನಿಮ್ಗಿನ್ನು ಡೌಟ್ ಏನಿದ್ರೆ ಕೇಳಿ.
ನಿಮ್ಮ ಸಾಧಕರ ಪರವಾಗಿ ಏನಾದರೂ ಸಂದೇಹಗಳಿದ್ರೆ ಕೇಳಿ.
ಡೌಟೇ ಇಲ್ಲ.
ಗುರುಗಳೇ, ಈಗ ಪುಣ್ಯ ಸಂಪಾದನೆ ಮಾಡ್ಬಿಟ್ಟು ದೇವ್ರ ಹತ್ರಕ್ಕೆ ಹೋಗ್ತಾರೆ.
ಹ್ಞೂ
ಅವ್ರು ಹೋಗಾದ್ಮೇಲೆ ಅಲ್ಲಿ ಪುಣ್ಯನೆಲ್ಲ ತಿರ್ಗಾ ಅಲ್ಲಿ ಸುಖ ಅನುಭವಿಸ್ಬಿಟ್ಟು ತಿರ್ಗಾ ಮುಟ್ಬೇಕಾಗುತ್ತಲ್ಲ ಕಳ್ಕೊಂಡಾದ್ಮೇಲೆ, ಅದು ಅದು ಅಲ್ಲೇ ಪುಣ್ಯನೂ ಅಲ್ಲೇ ಸಂಪಾದನೆ ಮಾಡುವಂಥದ್ದು ಏನಲ್ಲ.
ಹ್ಞೂ ಹಾಂ, ಅಲ್ಲಿ ಸಂಪಾದನೆ ಮಾಡೋದೇನಿಲ್ಲ.
ಹಾಂ
ಪ್ರತಿಯೊಬ್ಬನು ಕೂಡ ಮಾನವ ಜನ್ಮ ಬಲು ಕಷ್ಟ ಅಂತಂದು ಇವರೆಲ್ಲ ಹೇಳ್ತಾರೆ, ದಾಸರೆಲ್ಲ ಹೇಳ್ತಾರೆ, ಯಾಕೆ ಹಾಳು ಮಾಡ್ಕೊಂತೀರಿ ಹುಚ್ಚಪ್ಪಗಳಿರ ಅಂತಂದು.
ಹಾಂ ಹ್ಞೂ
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 ನೀವು ಏನೇ ಗಳಿಸ್ಬೇಕಂದ್ರೆ ಮರ್ತ್ಯ ಭೂಮಿಯಲ್ಲೇ ಗಳಿಸ್ಬೇಕು,
ಭೂಮಿಲೇ ಗಳಿಸೋದು
ಹ್ಞೂ
ಹೌದಾ? ನೀವು ಇಲ್ಲಿ ಪುಣ್ಯ ಸಂಪಾದನೆ ಮಾಡ್ತಾರಲ್ಲ, ನೀವು ಪುಣ್ಯ ಸಂಪಾದನೆ ಮಾಡಿದ ಮೇಲೆ ಪದವಿಗಳು ಸಿಗ್ತವೆ.
ಅದೇ ಹಾಂ ಶಾಶ್ವತವಾಗಿರೋ ಅಂಥದ್ದು.
ಆ ಅಲ್ಲ, ಈ ಪುಣ್ಯ ಸಂಪಾದನೆ ಮಾಡಿದರೆ ಪದವಿಗಳು ಸಿಗ್ತವೆ.
ಹಾಂ
ಎಲ್ಲಿ ಇಂದ್ರ ಪದವಿ ಮೇಲೆ ಅಲ್ಲಿ ಸ್ವಲ್ಪ ದಿವಸ ಪುಣ್ಯದ ಸಂಪಾದನೆ ಇದ್ದು ಎಷ್ಟಿರ್ತೋ ಅಷ್ಟಲ್ಲಿ ಅನುಭವಿಸಿ ಮತ್ತೆ ಮರ್ತ್ಯ ಲೋಕಕ್ಕೆ ಬರಬೇಕಾಗತ್ತೆ.
ಹಾಂ ಅನ್ಭವಿಸಿ ತಿರ್ಗಾ ಬರ್ತೀವಿ, ತಿರ್ಗಾ ತಿರ್ಗಾ ಬರ್ತೀವಿ.
ಹಾಂ, ನಾನು ಶಾಶ್ವತವಾಗಿ ಬರಬಾರ್ದು, ಮತ್ತೆ ಬರಬಾರ್ದು ಅಂದರೆ ನಿಷ್ಕಾಮ ಕರ್ಮದಲ್ಲಿ ಇರಬೇಕು.
ಅದೇ ಬರ್ಬೇಕು. ಹಾಂ ಹ್ಞೂ ಹ್ಞೂ ಹಾಂ ಏನು ಮಾಡೋದು ಒಳ್ಳೆ ಹೇಳ್ಬೇಕು.
ಏನು ಬಂದರೂ ಒಲ್ಲೆ ಅನ್ಬೇಕು. ನಿನ್ನ ಮುಂದೆ ಬಂಗಾರದ ಗಟ್ಟಿ ಬಂದರೂ ಕೂಡ ನಾನು ಒಲ್ಲೆ ಅನ್ಬೇಕು.
ಹಾಂ ಹಾಂ
ಅಂದರೆ ಕಲ್ಲನ್ನು, ಮಣ್ಣನ್ನು, ಬಂಗಾರನ, ದುಡ್ಡನ್ನು ಅದನ್ನು ಸಮವಾಗಿ ಕಾಣಬೇಕು.
ಹ್ಞೂ ಹ್ಞೂ ಹಾಂ ಸಮ
ಆ ಭಾವ, ಆ ದೃಷ್ಟಿ ಬರಬೇಕು ಮನುಷ್ಯನಲ್ಲಿ. ಯಾಕಂದ್ರೆ ಆನಂದ ನಮ್ಮೊಳಗಿರುವಾಗ ಅದರಲ್ಲಿ ಇಲ್ಲ ಅಂತ ಗೊತ್ತಾದ ಮೇಲೆ ಮತ್ತೆ ಅದರಗಳನ್ನು ಯಾಕೆ ಹೋಗೋದು?
ನಮ್ಮೊಂದು ಆನಂದ. ಹಾಂ ಹ್ಞೂ ಹ್ಞೂ
ಅದಕ್ಕೆ ತ್ರಿಮಲಗಳು ಅಂತ ಕರೀತಾರೆ. ತ್ರಿಮಲಗಳು ಅಂದರೆ ಹೆಣ್ಣು, ಹೊನ್ನು, ಮಣ್ಣು, ಇವುಗಳು ತ್ರಿಮಲಗಳು ಅಂತಂದು ಅದರಲ್ಲಿ ದೇವಿ ಪಾರಾಯಣದಲ್ಲಿ ಜ್ಞಾನ ಸಿಂಧುವಿನಲ್ಲಿ ಹೇಳಿದ್ದು.
ಹಾಂ ಹ್ಞೂ
ಅವುಗಳನ್ನು ಒಂದು ಸಲ ಉಗುಳಿದ ಮೇಲೆ ಮತ್ತೆ ಅವುಗಳ ತಿರುಗಿ ನೋಡೋದೇನಿದೆ?
ಹಾಂ ಹಾಂ ಏನಿಲ್ಲ.
ಹಾಂ, ಅದನ್ನು ದೃಢ ಮಾಡ್ಕೊಂಡು, ಮನಸ್ಸನ್ನು ದೃಢ ಮಾಡ್ಕೊಂಡು, ಇದು ಯಾವುದು ಸತ್ಯ ಅಲ್ಲ, ಭಗವಂತನೊಬ್ಬನೇ ಸತ್ಯ ಅಂತಂದು ಮನಸ್ಸು ಅವನಲ್ಲಿ ನಿಲ್ಲಿಸಿ ಅವನ ಅವನ ಜೊತೆಗೆ ಅನುಸಂಧಾನ ಮಾಡ್ತಾ ಧ್ಯಾನದಲ್ಲಿ ಅವನ ಜೊತೆಗೆ ಒಡನಾಟ ಇಟ್ಕೋಬೇಕು.
ಹಾಂ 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 ಹ್ಞೂ ಹ್ಞೂ
ಅವನ ಜೊತೆಗೆ ಧ್ಯಾನದಲ್ಲಿ ಅವನ ಜೊತೆಗೆ ಮಾತಾಡಬೇಕು, ಅವನ ಜೊತೆ ಸಂಕ ಸಂಪರ್ಕ ಇಟ್ಕೋಬೇಕು ಭಗವಂತನ ಜೊತೆಗೆ, ಅಲ್ವಾ?
ಹೌದು, ಮಾತಾಡಬೇಕು. ಹಾಂ
ನಮ್ಮೆಲ್ಲರ ತಂದೆ ಅವನು, ಆ ಜಗತ್ತಿನ ತಂದೆ ಅವನು.
ಹ್ಞೂ
ಅವನ ಜೊತೆಗೆ ನಾವು ಅನುಸಂಧಾನ ಇಟ್ಕೋಬೇಕು, ಅವನ ಜೊತೆಗೆ ವ್ಯವಹಾರ ಇಟ್ಕೋಬೇಕು.
ಹ್ಞೂ
ಎಲ್ಲದಕ್ಕೂ ಕಾರಣಭೂತನು ಕರ್ತನು ಎಲ್ಲ ನೀನೇ ಇದ್ದೀಯ, ನಾನು ಇಲ್ಲಿ ನೆಪ ಮಾತ್ರ.
ಎಲ್ಲ ನೀನೇ ಇದೆ. ಹ್ಞೂ ಹಾಂ
ಎಲ್ಲದೂ ನಿಶ್ಚಯ ಆಗಿದೆ. ಇಲ್ಲೊಬ್ಬ ಜಕ್ಕಾರೆಡ್ಡಿ ಎಂಬವನು ಬಂದು ಕುಂದ್ರಬೇಕಾಗಿದೆ, ಆ ಬಳ್ಳಾರಿ ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಬಂದು ಬರಬೇಕಾಗಿದೆ, ನೀವು ಬಂದು ದೀಕ್ಷೆ ತಗೋಬೇಕಾಗಿದೆ, ನಿಮಗೆ ಅನುಭೂತಿ ಆಗಬೇಕಾಗಿದೆ, ಭಗವಂತ ದರ್ಶನ ಆಗಬೇಕಾಗಿದೆ.
ಹಾಂ ಎಲ್ಲ ದೇವಿ ಮಹಿಮೆ. ಹಾಂ ಹಾಂ ಹಾಂ
ಇದೆಲ್ಲ ಫಿಕ್ಸೆಡ್, ಇದು ಪೂರ್ವ ನಿರ್ಣಯ. ಆಲ್ರೆಡಿ ಇದೆಲ್ಲ ಪೂರ್ಣ ನಿರ್ಣಯ ಆಗಿದ್ದೇ, ಇದು ಅದು ನಡೆದಿದೆ.
ಆಗಿದೆ. ಹಾಂ ಹಾಂ
ಈಗೇನು ಭೂಮಿ ಮೇಲೆ ನಡೀತಾ ಇದೆ, ಮುಂದೆ ಏನು ನಡಿಬೇಕು ಅಂತಂದು ಆಲ್ರೆಡಿ ಫಿಕ್ಸ್ಡ್.
ಹಾಂ ಫಿಕ್ಸ್ ಆಗಿದೆ.
ಮುಂದೆ ಇದೇ ಮಾಡಬೇಕು, ಹಿಂಗೆ ಆಗಬೇಕು ಅಂತ ಫಿಕ್ಸ್ಡ್. ಇಲ್ಲಿ ನಾನೇನು ಮಾಡೋದಿಲ್ಲ, ನೀವು ಏನು ಮಾಡೋದಿಲ್ಲ, ಎಲ್ಲ ನಿರ್ಣಯ ಅದು.
ಹಾಂ ನಾವು ಏನು ಎಲ್ಲ ನಿರ್ಣಯ.
ಅವನು ಜಗದೀಶನ ಆಡುವಂಥ ನಾಟಕ ಇದು.
ಹಾಂ
ಆ ಭಗವಂತ ಅವನು ಆಡುವ ನಾಟಕ, ಅವನ ಆಟ ಆಟದಲ್ಲಿ ನಾವು ಪಾತ್ರಧಾರಿಗಳು.
ಹಾಂ
ಏನು ನಡಿಬೇಕು ಅಂತ ಅದು ನಿರ್ಣಯ ಆಗಿದೆ. ಅವನು ಕುಣಿಸ್ತಾ ಅದನ್ನು ನಾವು ಕುಣಿತಾ ಇದ್ದೀವಿ.
ಕುಣಿತಾ ಇದ್ದೀವಿ.
ಆ ಅದನ್ನು ಮರೆತು ನಾವು ನಾನು ಮಾಡಿದೆ ನಾನು ಮಾಡಿದೆ, ನಾವು ಮಾಡಿದ್ದೇನಿಲ್ಲ ಇಲ್ಲಿ.
ನಾವು ಮಾಡಿದ್ದೇನಿಲ್ಲ.
ಎಲ್ಲ ಭಗವಂತನ ಹ್ಞೂ
ಹ್ಞೂ ಅವನು ಆಡಿಸ್ತಾನೆ, ಅವನು ಗಿರಿಗಿಟ್ಲೆ ಆಡಿಸ್ತಾ ಇದ್ದಾನೆ, ನಾವು ಗಿರಿಗಿಟ್ಲೆ ಆಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಅವನ ಅವನ ಆಟದಿಂದ ನಾವು ಹೊರಗಡೆ ಬರಬೇಕು ಅಂದರೆ, ನಾವು ಆ ಜ ಜಗದೀಶನ ಆಟದಿಂದ ಹೊರಗಡೆ ಬರಬೇಕು ಅಂದರೆ ಮೌನಕ್ಕೆ ಶರಣಾಗಬೇಕು.
ಹ್ಞೂ ಹ್ಞೂ ಮೌನ.
ಮೌನದಲ್ಲಿ ಶರಣಾಗಬೇಕು, ಸದಾ ಧ್ಯಾನದಲ್ಲಿ ತಲ್ಲೀನನಾಗಬೇಕು, ಆನಂದದಲ್ಲಿ ಅನುಭೂತಿ ಆನಂದದ ಅನುಭೂತಿಯನ್ನು ಸದಾ ಅನುಭವಿಸ್ಬೇಕು, ಆ ಸ್ಥಿತಿಗೆ ಏರಬೇಕು.
ಹ್ಞೂ ಹ್ಞೂ
ಮುಂದೆ ಹನ್ನೆರಡು ವರ್ಷ ಪತಾಂಜಲಿ ಯೋಗ ಸೂತ್ರದಲ್ಲಿ ವಿಭೂತಿಗಳು ಅಂತ ಬರ್ತವೆ.
ಹ್ಞೂ ಹಾಂ
ಈ ಕುಂಡಲಿನಿ ರಾಜಯೋಗ ಪೂರ್ಣ ಮಾಡ್ಕೊಂಡ್ಮೇಲೆ ಈಗ ಸಮಾಧಿ ಸ್ಥಿತಿ ಅನುಭವಿಸಿದ್ದೀರ ನೀವು.
ಹಾಂ
ಇದಾದ್ಮೇಲೆ ಧಾರಣ, ಧ್ಯಾನ, ಸಮಾಧಿ.
ಹ್ಞೂ ಹಾಂ
ಧಾರಣ ಅಂದರೆ ನಿಶ್ಚಿತ ವಸ್ತುವಿನ ಮೇಲೆ ಧಾರಣ ಮಾಡೋದು.
ಹ್ಞೂ
ವಿಭೂತಿಗಳು ಬರ್ತವೆ. ಪತಾಂಜಲಿ ಯೋಗ ಸೂತ್ರ ತಗೊಳ್ಳಿ ನೀವು, ಒಂದು ಪುಸ್ತಕ ತಗೊಳ್ಳಿ, ರಾಮಕೃಷ್ಣ ಆಶ್ರಮದಲ್ಲಿ ಸಿಗುತ್ತೆ, ಸ್ವಾಮಿ ಹರಿಶಾನಂದ್ರ ಬರೆದಿರೋದು.
ಹಾಂ ಹಾಂ ಹಾಂ
ಅದನ್ನು ತಗೊಳ್ಳಿ, ವಿಭೂತಿ ಪಾದ ಅಂತ ಬರುತ್ತೆ.
ಹ್ಞೂ
ಅದರಲ್ಲಿ ಹೇಳ್ತಾನೆ ಅನೇಕ ಪಾ ಸಿದ್ಧಿಗಳ ಬಗ್ಗೆ ಹೇಳ್ತಾನೆ.
ಹಾಂ
ಆ ಯಾವುದಾದ್ರೂ ಒಂದು ಸಿದ್ಧಿ ಮೇಲೆ ಧಾರಣ ಮಾಡಿ ಅದರ ಮೇಲೆ ಧ್ಯಾನ ಮಾಡಿ ಸಮಾಧಿಗೆ ಇರಬೇಕು.
ಹಾಂ ಹ್ಞೂ
ಕನಿಷ್ಠ ಹನ್ನೆರಡು ವರ್ಷ ಅದರ ಮೇಲೆ ಮನಸ್ಸನ್ನು ಏಕಾಗ್ರಗೊಳಿಸ್ಬೇಕು.
ಹ್ಞೂ
ಅಂದ್ರೆ ನೀನು ಒಬ್ಬ ವಿಜ್ಞಾನಿ, ಸೈಂಟಿಸ್ಟ್ ಆಗಬೇಕು.
ಹ್ಞೂ ಹಾಂ
ಒಂದು ಸಿದ್ಧಿಯ ಮೇಲೆ ನೀನು ಏಕಾಗ್ರಗೊಳಿಸಿದ್ರೆ ಆ ಒಂದು ಸಿದ್ಧಿ ನೀನು ಬಂದ್ಬಿಡುತ್ತೆ.
ಹ್ಞೂ
ಅಣಿಮ, ಮಹಿಮ, ಲಗಿಮ, ಗರಿಮ, ಈಶತ್ವ, ವಶತ್ವ, ಪ್ರಕಮ್ಯ ಇವೇನಿದಾವಲ್ಲ, ಯಾವುದಾದ್ರೂ ಒಂದು ಸಿದ್ಧಿ ಮೇಲೆ ಹನ್ನೆರಡು ವರ್ಷ ನೀನು ಫೋಕಸ್ ಮಾಡಿ ಧಾರಣ ಧ್ಯಾನ ಸಮಾಧಿ ಮಾಡಿದೆ ಅಂದರೆ ಆ ಸಿದ್ಧಿ ನಿನಗೆ ಲಭ್ಯ ಆಗುತ್ತೆ.
ಹಾಂ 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 ಹ್ಞೂ
ನಿನಗೆ ಸಿದ್ಧಿ ಬೇಡ ಅಂದರೆ, ನಾನು ಭಗವಂತನ ಪಡಿಬೇಕು, ನಾನು ಮುಕ್ತನಾಗಬೇಕು ಅಂದರೆ ಸಿದ್ಧಿ ತಂಟೆಗೆ ಹೋಗಬಾರ್ದು.
ಸಿದ್ಧಿ ಬೇಡ ಗುರುಗಳು.
ಯಾವ ಸಿದ್ಧಿನೂ ಬೇಡ.
ಹಾಂ
ನಿನ್ನ ಆತ್ಮನೊಳಗೆ ಆತ್ಮವನ್ನು ಕಾಣುತ್ತಾ ಸಂತುಷ್ಟನಾಗಿರಬೇಕು.
ಹಾಂ ಹ್ಞೂ
ನಿನ್ನೊಳಗೆ ನೀನು ಆತ್ಮವನ್ನು ಕಾಣುತ್ತಾ, ಭಗವಂತನನ್ನು ಕಾಣುತ್ತಾ ಸಂತುಷ್ಟನಾಗಿ ಆನಂದವಾಗಿರೋದನ್ನು ಅಭ್ಯಾಸ ಮಾಡಬೇಕು.
ಹ್ಞೂ ಹಾಂ
ಜಗತ್ತನ್ನು ಸಾಕ್ಷಿಭೂತನಾಗಿ ಕಾಣಬೇಕು.
ಹಾಂ ಹ್ಞೂ
ಎಲ್ಲರಲ್ಲಿ ಶಿವನನ್ನು ಕಾಣಬೇಕು. ಎಲ್ಲರಲ್ಲಿ ಶಿವನೇ ಇದ್ದಾನೆ.
ಶಿವನನ್ ಕಾಣೋದು. ಹ್ಞೂ
ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಮೃಗಗಳಲ್ಲಿ, ಸಣ್ಣವರು, ದೊಡ್ಡವರು, ಶ್ರೀಮಂತರು, ಬಡವರು, ದರಿದ್ರ, ದೀನರು, ಎಲ್ಲರಲ್ಲಿ ಶಿವನನ್ನು ಕಂಡು ಪೂಜಿಸಬೇಕು, ಆದರಿಸಬೇಕು.
ಹ್ಞೂ ಹ್ಞೂ
ಆ ಈ ಈ ಒಂದು ಮನಸ್ಸು ದೃಢ ಭಾವನೆ ಬಂತಂದರೆ ಆಟೋಮೆಟಿಕ್ ಆಗಿ ನಿನಗೆ ಇನ್ನು ನಿನಗೆ ಪುನರ್ಜನ್ಮ ಇರೋದಿಲ್ಲ.
ಹ್ಞೂ ಹಾಂ
ನಿಂದು ಏನೇ ಇದ್ರೂ ಊರ್ಧ್ವ ಊರ್ಧ್ವ ರೇತಸ್ವಿ ನೀನು ಈ ಸಹಸ್ರದ ಮೂಲಕ ಶರೀರವನ್ನು, ನೀನು ದೇಹವನ್ನು ಬಿಡ್ತೀಯ, ಶರೀರ ತ್ಯಾಗ ಮಾಡ್ತೀಯ.
ಹಾಂ ಹಾಂ ಹಾಂ
ಈ ಬ್ರಹ್ಮರಂಧ್ರದ ಮೂಲಕ ಯಾರು ಹೊರಗಡೆ ಹೋಗ್ತಾನೋ ಅವನಿಗೆ ಮರು ಮರು ಹುಟ್ಟು ಅಂಬೋದು ಇರೋದಿಲ್ಲ.
ಹ್ಞೂ ಹಾಂ
ಯಾರು ಕಣ್ಣಿನ ಮೂಲಕ, ಕಿವಿ ಮೂಲಕ, ಬಾಯಿ ಮೂಲಕ, ಇಂದ್ರಿಯಗಳ ಮೂಲಕ ಹೊರಗಡೆ ಹೋಗ್ತೋ ಜೀವ, ಅವನು ಬ ಬರಲೇಬೇಕಾಗುತ್ತೆ, ಭೂಮಿಗೆ ಬರಲೇಬೇಕಾಗುತ್ತೆ.
ಹ್ಞೂ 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 ಬರಬೇಕು.
ಈಗ ಹೇಳಿ, ಏನು ಅನ್ನಿಸ್ತಾ ಇದೆ ನಿಮ್ಗೀಗ ಅಧ್ಯಾತ್ಮದ?
ಹ್ಞೂ
ಮೊದಲು ಏನು ಅನ್ನಿಸ್ತಾ ಇತ್ತು ಅಧ್ಯಾತ್ಮ, ಈಗ ಏನು ಅನ್ನಿಸ್ತಾ ಇದೆ?
ಮೊದಲು ಏನು ಅನಿಸ್ತಾ ಇಲ್ಲ ಗುರುಗಳೇ, ಇಲ್ಲಿ ಬಂದಾದ್ಮೇಲೆ ನಮ್ಗೆ ಆನಂದ.
ಹ್ಞೂ ಹ್ಞೂ
ಇದು ಇದು ಬಿಟ್ಟರೆ ನಮಗೇನು ಬೇಡ ಅನ್ನೋದ್ರ ಅನ್ನೋ ರೇಂಜಿಗೆ ಇದ್ದೀವಿ.
ಹ್ಞೂ ಅಧ್ಯಾತ್ಮ ಬಿಟ್ಟರೆ ಇನ್ನೇನು ಬೇಡ.
ಏನು ಬೇಡ ನಮ್ಗೆ, ಇದ್ರಾಗೆ ಎಲ್ಲ ಆನಂದ ಸಿಕ್ಬಿಟ್ಟಿದೆ ಗುರುಗಳೇ.
ಹಾಂ ಹಾಂ ಎಲ್ಲ ಇಲ್ಲಿ ಸಿಕ್ಬಿಟ್ಟಿದೆ.
ಏನಿಲ್ವೋ ಅದೆಲ್ಲ ಇದ್ರಾಗಿದೆ.
ಹಾಂ, ಎಲ್ಲಿ ಎಲ್ಲಿ ಸಿಗಲಾರ್ದು ಇಲ್ಲಿ ಸಿಗ್ತಾ ಇದೆ.
ಇಲ್ಲಿ ಸಿಗ್ತಾ ಇದೆ.
ಹಾಂ, ಇದನ್ನು ನೀವು ಕಂಟಿನ್ಯೂ ಮಾಡ್ಕೊಂತ ಹೋಗಿ.
ಹಾಂ
ಕೊನೆಯದಾಗಿ ಸಾಧಕರಿಗೆ ಹೇಳಿ ಒಂದು ಕಿವಿ ಮಾತು ಹೇಳಿ.
ಅಷ್ಟೇ ಜನ ಅರ್ಧಕ್ಕೆ ನಿಂತ್ಕೊಂಡಿದ್ದಾರೆ, ಅವ್ರಿಗೊಂದಿಟ್ಟು ಹೇಳಿ.
ಸಾಧಕರೇ ಸಾಧಕರೇ ಎಲ್ಲರೂ ಸಾಧನೆ ಮಾಡಿ, ಕೈ ಬಿಡೋಕೆ ಹೋಗಬೇಡಿ.
ಹ್ಞೂ ಹ್ಞೂ ಹ್ಞೂ
ಇದು ಸಾಧನೆ. ಯಾಕೆಂದರೆ ಇದ್ರಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ಆ ಸಾಧನೆ ಅದು ಒಂದು ಸಾಧನೆನೇ.
ಹ್ಞೂ
ಚಿಕನ್ ಮಟನ್ ತಿನ್ನೋದು ಬಿಡಬೇಕು, ಅದು ಒಂದು ಸಾಧನೆನೇ.
ಕುಡಿಯೋದು ಬಿಡಬೇಕು,
ಕುಡಿಯೋದು ಬಿಡಬೇಕು, ಎಲ್ಲ ಒಂದು ಸಾಧನೆನೇ.
ಬೀಡಿ ಸಿಗರೇಟು ಎಲ್ಲ ಬಿಡಬೇಕು ಒಟ್ಟು.
ಎಲ್ಲ ಸಾಧನೆನೇ ಇರೋದ್ರಿಂದ ಈಗ ಹೆಂಗೆ ಜಿಮ್ ಮಾಡಿದ್ರೆ ಬಾಡಿ ಬರ್ತದೋ, ಇದು ಒಂದು ಸಾಧನೆ ಇರೋದ್ರಿಂದ ಇದು ಅನುಭವ ಬಂದೇ ಬರ್ತದೆ.
ಹ್ಞೂ, ಎಲ್ಲ ಸಾಧನೆಯಲ್ಲಿ
ಇದ್ರ ಮೇಲೆ ಯಾವುದು ಅಪನಂಬಿಕೆ ಬೇಡ, ಸಾಧನೆ ಇರೋದ್ರಿಂದ ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ ಪೂರ್ಣ ಪ್ರಮಾಣದ ಸಾಧನೆ ಮಾಡಿದರೆ ರಿಸಲ್ಟ್ ಅಂತೂ ಸಿಗತ್ತೆ,
ಹಾಂ, ಸಿಗುತ್ತೆ. ಇದು
ಸಿಗುತ್ತೆ.
ಪಕ್ಕಾ ಸಿಗುತ್ತೆ.
ಯಾವುದೇ ಇದು ಯಾವುದ್ರಾಗೆ ಎಲ್ಲಷ್ಟು ಸುಳ್ಳಿಲ್ಲ, ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ ಸಾಧನೆ ಕರೆಕ್ಟಾಗಿ ಮಾಡಿದರೆ ನಿಮ್ಮ ರಿಸಲ್ಟ್ ಸಿಗೋದು ಪಕ್ಕ.
ಹ್ಞೂ
ಹಾಂ,
ಈಗ ಯಾರ್ದನ್ನ ನಂಬರ್ ಹಾಕ್ಲಿ, ಯಾರನ್ನ ಫೋನ್ ಮಾಡಿದರೆ ಮಾರ್ಗದರ್ಶನ ಮಾಡ್ತೀರಾ?
ಮಾಡ್ತೀವಿ, ನಮ್ಗೆ ಟೈಮ್ ಇರಲ್ಲ. ಟೈಮ್ ಇದ್ದರೆ ಮಾಡ್ತೀನಿ ಗುರುಗಳೇ.
ಹೆಣ್ಮಕ್ಳಿಗೆ ಮಾರ್ಗದರ್ಶನಕ್ಕೆ ಸರಸ್ವತಿ ನಂಬರ್ ಹಾಕನ್ವ?
ಇವರು ಫ್ರೀ ಇರಲ್ಲ.
ಹೆಣ್ಮಕ್ಳು ಮಾತ್ರ ಸರಸ್ವತಿ ನಂಬರ್ ಕೊಟ್ಟರೆ ಹೆಣ್ಮಕ್ಳು ಮಾತ್ರ ಮಾತಾಡ್ತಾರೆ.
ಹ್ಞೂ ಮಾತು ಬರಲಿ.
ನೀವು ಬಿಜಿ ಇರ್ತೀರ ಅಂದ್ರೆ ಬೇಡ, ಗಂಡ್ಮಕ್ಳು ಆಲ್ರೆಡಿ ಹಾಕಿದ್ದೀನಿ ಬೇರೆಯವ್ರದ್ದು.
ಹಾಂ
ಹೆಣ್ಮಕ್ಳದ್ದು ಸರಸ್ವತಿ ನಂಬರ್ ಹಾಕಿರ್ತೀನಿ.
ಹಾಂ
ಹೆಣ್ಮಕ್ಳು ಯಾರಾದ್ರೂ ಸಾಧನೆ ಮಾಡ್ಬೇಕಂತ ಆಸಕ್ತಿ ಇದ್ದವರು ಸರಸ್ವತಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಬೇಕಾದರೆ ಮೀಟಾಗಿ ಹತ್ರದಲ್ಲಿದ್ದರೆ ಅವ್ರನ್ನ ಕರ್ಸ್ಕೊಳ್ಳಿ, ಹತ್ರದಲ್ಲಿದ್ದರೆ ನಿಮ್ಮ ಮನೆಗೆ ಕರ್ಸ್ಕೊಳ್ಳಿ ಅವ್ರನ್ನ.
ಹ್ಞೂ ಹ್ಞೂ
ಕರ್ಸ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಮಾಡಿ, ಹಾಂ ಈ ಥರ ಸಾಧನೆ ಮಾಡ್ಬೇಕಾಗುತ್ತೆ, ಈ ಥರ ಆನಂದ ಆಗುತ್ತೆ, ಈ ಥರವಾದ ಒಂದು ಸಿಸ್ಟಮ್ ಇದೆ ಅಂತಂದು ಹೇಳ್ಬಿಟ್ಟು ಆಮೇಲೆ ನಮ್ಮ ಹತ್ರ ಫೋನ್ ನಂಬರ್ ಕೊಟ್ಟು ಕಳಿಸ್ಕೊಡ್ಬೋದು, ಮಾರ್ಗದರ್ಶನ ಮಾಡ್ಬೋದು.
ಹ್ಞೂ ಹ್ಞೂ ಕಳಿಸಿ. ಹ್ಞೂ ಹ್ಞೂ
ಹಾಂ ಈಗ ಹೋಗಿ ಅಂತಂದು ನೀವು ಮಾರ್ಗದರ್ಶನ ಅವ್ರಿಗೆ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಇಡೆ ಮುಗಿಸುವ.
ಹ್ಞೂ ಹ್ಞೂ.
ನಮಸ್ಕಾರ ನಿಮ್ಮೆಲ್ಲರಿಗೂ ಇಬ್ಬರಿಗೂ ಧನ್ಯವಾದಗಳು.
ನಮಸ್ತೆ ಗುರುಗಳೇ.
Okay okay.